ನಮಸ್ತೆ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ನೀಟ್ ಅಪ್ಲಿಕೇಶನ್ನ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಪ್ರತಿಯೊಂದು ಸ್ಟೆಪ್ಪು ಅಂದರೆ ಯಾವ ರೀತಿ ರಿಜಿಸ್ಟರ್ ಮಾಡೋದು, ಯಾವ ರೀತಿ ಲಾಗಿನ್ ಆಗಿ ನಿಮ್ಮ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದಾಗಿರ್ಬೋದು, ಲೈವ್ ಫೋಟೋ ತೊಗೊಳೋದಾಗಿರ್ಬೋದು, ಪೇಮೆಂಟ್ನ ಪೇ ಮಾಡೋದಾಗಿರ್ಬೋದು, ಪ್ರತಿಯೊಂದು ಸ್ಟೆಪ್ಪು ಕೂಡ ಎ ಟು ಝೆಡ್ ಮಾಹಿತಿನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಲೈವಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸ್ವಲ್ಪ ಲೆಂತಿ ಆದರೂ ಕೂಡ ನಿಮಗೆ ವಿವರವಾಗಿ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರೋದ್ರಿಂದ ಡೀಟೇಲಾಗಿ ನೋಡ್ಬೋದು ನೀವು. ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಲಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಯಾ ಇವಾಗ ನಿಮ್ಮ ಗೂಗಲ್ಗೆ ಹೋಗ್ಬಿಟ್ಟು ಸರ್ಚ್ ಕೊಡಿ NEET application form twenty twenty six ಅಂತ ಹಾಕಿದ್ರೆ ಈ ಥರ ಲಿಂಕ್ ಓಪನ್ ಆಗುತ್ತೆ, ನೋಡ್ತಾ ಇರ್ಬೋದು. National Eligibility cum Entrance Test ಅಂತ ಅಂದ್ಬಿಟ್ಟು ನೀಟು. ಇಲ್ಲಿ ಈ ಲಿಂಕ್ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ನ ಮಾಡಬೇಕಾಗತ್ತೆ. ಈ ಲಿಂಕನ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ನ ಮಾಡಿದ್ರೆ ನೋಡ್ತಾ ಇಲ್ಲ, ಈ ಥರ ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟಲ್ಲಿ ನೀವು ಅಪ್ಲೈನ ಮಾಡಬೇಕಾಗತ್ತೆ. ಡ ಇದರಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ ನೋಟಿಫಿಕೇಷನ್ ಎಲ್ಲ ಬಿಡಲಾಗಿರುತ್ತೆ, ನೋಡ್ಬೋದಾಗುತ್ತೆ. ಅದರ ಕೆಳಗಡೆ ಬಂದರೆ ಇಲ್ಲಿ ಕೆಳಗಡೆ ಇಲ್ಲಿ ಕೆಳಗಡೆ ಕ್ಯಾಂಡಿಡೇಟ್ ಆ್ಯಕ್ಟಿವಿಟಿ ಅಂತ ನೋಡ್ತಾ ಇರಲ್ಲ, ಕ್ಯಾಂಡಿಡೇಟ್ ಆ್ಯಕ್ಟಿವಿಟಿಯಲ್ಲಿ ಕೆಳಗಡೆ ರಿಜಿಸ್ಟ್ರೇಷನ್ ಫಾರ್ಮ್ ನೀಟ್ ಅಂತ ಇದೆಯಲ್ಲ, U G twenty twenty six ಅಂತ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಮೂರು ಕಾಲಮ್ಸ್ ನೋಡ್ಬೋದು, ಅಂದರೆ ಮೂರು ಬಾಕ್ಸ್ನ ನೋಡ್ತಾ ಇದ್ದಲ್ಲ. ಇಲ್ಲಿ ಫಸ್ಟ್ ಬಾಕ್ಸಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ಸ್ಟೆಪ್ಪಲ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಅಪ್ಲಿಕೇಶನ್ ಫಾರ್ ಆನ್ಲೈನ್ ರಿಜಿಸ್ಟ್ರೇಷನ್ ಪ್ರತಿಯೊಂದು ಏನು ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ಇದರಲ್ಲಿ ನೋಡ್ಬೋದು. ಡೌನ್ಲೋಡ್ ಇನ್ಫಾರ್ಮೇಷನ್ ಬುಲೆಟಿನ್ ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಪ್ರತಿಯೊಂದು ಅದು ಓಪನ್ ಮಾಡಿದಾಗ ನಿಮಗೆ ಡೀಟೇಲ್ಸ್ ಎಲ್ಲ ಇರುತ್ತೆ, ಯಾವ ರೀತಿ ಅಪ್ಲೈ ಮಾಡೋದು ಏನೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತಾರೆ. ಸೆಕೆಂಡ್ ಒನ್ನಲ್ಲಿ ಇವಾಗ ಫಸ್ಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತಾ ರಿಜಿಸ್ಟ್ರೇಷನ್, ಫಸ್ಟ್ ರಿಜಿಸ್ಟ್ರೇಷನ್ ಮಾಡೋದನ್ನ ತಿಳಿಸ್ಕೊಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ದೀನಿ, ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ನ ಮಾಡಿದ್ದೀನಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ಬೋದು ಇಲ್ಲಿ ಥರ ಓಪನ್ ಆಗಿದೆ. ಇಲ್ಲಿ ಮೂರು ಸ್ಟೆಪ್ಪು ನೋಡ್ತಾ ಇದ್ದಲ್ಲ, ರಿಜಿಸ್ಟ್ರೇಷನು, ಅಪ್ಲಿಕೇಶನ್ ಫಾರ್ಮು ಮತ್ತು ಫೀಸ್ ಪೇಮೆಂಟ್, ಇಷ್ಟು ಕೂಡ ಅಪ್ಲಿಕೇಶನ್ ಮಾಡಬೇಕಾಗತ್ತೆ. ಇಲ್ಲಿ ಡೀಟೇಲಾಗಿ ಪಾಸ್ವರ್ಡ್ ರಿಜಿಸ್ಟ್ರೇಷನ್ ಮಾಡ್ಕೊಳೋದು ಹೇಗೆ ಅನ್ನೋದನ್ನ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಎರಡು ಲ್ಯಾಂಗ್ವೇಜಲ್ಲಿ ಇಲ್ಲಿ ಕೊಡಲಾಗಿದೆ ಮತ್ತು ಅಮೌಂಟು ಕೂಡ ಇಲ್ಲಿ ಕೊಡಲಾಗಿದೆ. ಜನರಲ್ಗೆ ಎಷ್ಟು, ಒ ಬಿ ಸಿಗೆ ಎಷ್ಟು, ಎಸ್ ಸಿ ಎಸ್ ಟಿ ಅವ್ರಿಗೆ ಎಷ್ಟಾಗುತ್ತೆ, ಅಮೌಂಟು ಕೂಡ ಇಲ್ಲಿ ತೋರಿಸಲಾಗಿದೆ, ನೋಡ್ಬೋದು. ಪ್ರತಿಯೊಂದು ಕೂಡ ಡೀಟೇಲ್ನ ಇಲ್ಲಿ ನೋಡ್ಕೋಬೋದಾಗಿದೆ. ಫೋಟೋ ಸೈಜ್ ಆಗಿರ್ಬೋದು, ಡಾಕ್ಯುಮೆಂಟ್ ಫ ಫಿಲ್ನ ಯಾವ ರೀತಿ ಫಿಲ್ ಮಾಡಬೇಕು, ಯಾವ ಸೈಜಲ್ಲಿ ಇರಬೇಕು, ಪ್ರತಿಯೊಂದು ಕೊಡಲಾಗಿದೆ. ನೀವು ಮುಂದೆ ನೋಡ್ತಾ ನೋಡ್ತಾ ನಾನೇ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಇವಾಗ ಇವಾಗ ಇಲ್ಲಿ ಈ ಚೆಕ್ ಬಾಕ್ಸ್ನ ನೋಡ್ತಾ please read the instruction carefully ಅಂತ ಇದೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ, ಕ್ಲಿಕ್ here to proceed ಅಂತಿದೆಯಲ್ಲ ಕೆಳಗಡೆ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಸ್ಟೆಪ್ನ ನೀವು ನೀಟಾಗೆಲ್ಲ ಓದ್ಕೊಳ್ಳಿ, ಯಾಕೆಂದರೆ ಯಾವ ರೀತಿ ಅಪ್ಲೈ ಮಾಡೋದು, ಯಾವ ರೀತಿ ಕ್ರಾಪ್ ಮಾಡಿಟ್ಕೋಬೇಕಾಗತ್ತೆ, ಯಾವ ಸೈಜ್ ಇರಬೇಕಾಗತ್ತೆ, ಪಾಸ್ವರ್ಡ್ ಯಾವ ರೀತಿ ಹಾಕಬೇಕಾಗತ್ತೆ ಅಂತೆಲ್ಲ ನೋಡಿಕೊಂಡು ಪ್ರೊಸೀಡ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ, ನೋಡ್ತಾ ಇರ್ಬೋದು. ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಕೇಳ್ತಾ ಇದೆ. ಇಲ್ಲಿ ನಿಮಗೆ S L C marks card ನಿಮ್ಮ ಹತ್ರ ಇಟ್ಕೊಂಡು ಫಿಲ್ನ ಮಾಡ್ಕೋಬೇಕಾಗತ್ತೆ. ಇಲ್ಲೇ ಮೇಲೆಲ್ಲ ಕೊಡಲಾಗಿರುತ್ತೆ. ಪ್ಲೀಸ್ ಡೀಟೇಲ್ಸ್ ಎಲ್ಲ ನೀವು S L C marks card ಏನು ಟೆಂತ್ ಮಾರ್ಕ್ಸ್ ಕಾರ್ಡ್ ಇರುತ್ತಲ್ಲ, ಆ ಮಾರ್ಕ್ಸ್ ಕಾರ್ಡ್ ಪ್ರಕಾರ ನೀವು ಇಲ್ಲಿ ಫಿಲ್ನ ಮಾಡಬೇಕಾಗತ್ತೆ. ಮೇಯ್ನಾಗಿ ನಿಮ್ಮ S L C marks card, Aadhaar card ಎಲ್ಲ ಒಂದೇ ಥರ ಇರಬೇಕಾಗತ್ತೆ. ನೋಡ್ಬೋದು ಇಲ್ಲಿ first candidate name, garden guardian name, father name, ತ mother name, gender, date of birth ಪ್ರತಿಯೊಂದು ಫಿಲ್ ಮಾಡಿ ಫಸ್ಟಲ್ಲಿ. ಮತ್ತು ಇನ್ನೊಂದ್ಸಲಿ ಕನ್ಫರ್ಮ್ ಪರ್ಸ್ನಲ್ ಡೀಟೇಲ್ಸ್ ಸೇಮ್ ಅದೇನೇ ಇಲ್ಲಿ ಕೂಡ ಟೈಪ್ನ ಮಾಡ್ಕೋಬೇಕಾಗತ್ತೆ. ಸೇಮ್ ಮ್ಯಾಚ್ ಆಗಬೇಕು, ಒಂದು ಮ್ಯಾಚ್ ಆಗಲಿಲ್ಲ ಅಂದರೆ ಅಲ್ಲಿ ರಿಜೆಕ್ಟ್ ಆಗುತ್ತೆ, ಅಲ್ಲಿ ಕ ತೋರಿಸೋದಿಲ್ಲ. ಒಂದ್ಸಲ ನೋಡಿಕೊಂಡು ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಪ್ರೆಸೆಂಟ್ ಪ್ರೆಸೆಂಟ್ ಅಡ್ರೆಸ್ನ ಹಾಕ್ಕೋಬೇಕಾಗತ್ತೆ. ಇವಾಗೇನು ಪ್ರೆಸೆಂಟ್ ಅಡ್ರೆಸ್ ಏನಿದೆಯಲ್ಲ ಆ ಅಡ್ರೆಸ್ನ ಫಿಲ್ ಮಾಡ್ಕೊಳ್ಳಿ. ಲೊಕೇಶನ್ ಯಾವುದು, ಏರಿಯಾ ಯಾವುದು, ಕಂಟ್ರಿ ಯಾವುದು, ಸ್ಟೇಟ್ ಯಾವುದು, ಡಿಸ್ಟಿಕ್ ಯಾವುದು, ಪಿನ್ ಕೋಡ್ ಪ್ರತಿಯೊಂದು ಕೂಡ ಫಿಲ್ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಕೆಳಗಡೆ ಬಂದರೆ ಇಲ್ಲಿ ನೋಡ್ಬೋದು ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಅಡ್ರೆಸ್ ಅಂತ ಅಂದ್ಬಿಟ್ಟು ಇಲ್ಲಿ ಇಮೇಲ್ I ಡಿನ ಕೇಳ್ತಾ ಇದೆ. ನಿಮ್ಮ ಇಮೇಲ್ I ಡಿನ ಹಾಕ್ಕೋಬೇಕಾಗತ್ತೆ. ಮತ್ತು ಇನ್ನೊಂದ್ಸಲಿ ಕನ್ಫರ್ಮೇಷನ್ಗೆ ಇನ್ನೊಂದ್ಸಲಿ ಸೇಮ್ ಇಮೇಲ್ I ಡಿನ ಹಾಕ್ಕೊಳ್ಳಿ. ಮತ್ತು ಮೊಬೈಲ್ ನಂಬರು ಮತ್ತು ಕನ್ಫರ್ಮೇಷನ್ ಮೊಬೈಲ್ ನಂಬರ್ ಸೇಮ್ ಎರಡು ಸಲ ಹಾಕ್ಕೊಳ್ಳಿ. ಮತ್ತು ಎಕ್ಸ್ಟ್ರಾ ಒಂದು ಮೊಬೈಲ್ ನಂಬರ್ನ ಕೊಡಬೇಕಾಗತ್ತೆ, ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ನ ಕೊಡಿ. ಅದಾದಮೇಲೆ ಪ್ರೆಸೆಂಟ್ ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ ಇಲ್ಲಿ ಸೇಮ್ ಆ್ಯಸ್ ಅಂತ ಕೇಳ್ತಾ ಇದೆ. ಸೇಮ್ ಇದೆ, ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ, ಇಲ್ಲ ಅಂದರೆ ಟೈಪ್ನ ಮಾಡ್ಕೊಳ್ಳಿ. ಅದಾದಮೇಲೆ ಪಾಸ್ವರ್ಡ್ ಚೂಸ್ ಮಾಡ್ಕೋಬೇಕಾಗತ್ತೆ. ಪಾಸ್ವರ್ಡ್ನ ಚೂಸ್ ಮಾಡ್ಕೊಳೋದು ಇಲ್ಲಿ ಪಾಸ್ವರ್ಡ್ನ ಸೆಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡೋದು ಯಾವ ರೀತಿ ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋ ಆಪ್ಷನ್ನ ಇಲ್ಲಿ ತೋರಿಸಲಾಗಿದೆ. Capital letters, small letters, big le sorry numbers ಮತ್ತು ಸ್ಪೆಷಲ್ ಕ್ಯಾರೆಕ್ಟರ್ಸ್ ಇಷ್ಟು ಮಿಕ್ಸ್ ಮಾಡಿ ಒಂದು ಪಾಸ್ವರ್ಡ್ನ ಹಾಕ್ಕೋಬೇಕು. ಅದಾದಮೇಲೆ ಕನ್ಫರ್ಮ್ ಪಾಸ್ವರ್ಡ್ಸ್ ಏನು ಮೇಲೆ ಹಾಕ್ಕೊಂಡಿರ್ತೀರೋ ಅದೇ ಥರ ಕೆಳಗಡೆ ಕನ್ಫರ್ಮಲ್ಲಿ ಇನ್ನೊಂದ್ಸಲಿ ಪಾಸ್ವರ್ಡ್ನ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಸೆಕ್ಯೂರಿಟಿ ಕ್ವಶನ್ನ ಚೂಸ್ ಮಾಡ್ಕೊಳ್ಳಿ, ಯಾವ್ದು ಬೇಕು ಅದನ್ನು. ಅದಕ್ಕೆ ಆನ್ಸರ್ನ ಅಲ್ಲಿ ಕೊಟ್ಕೊಂಡು ಇಲ್ಲಿ ಚ ಕ್ಯಾಪ್ಚರ್ ಕೋಡ್ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾದ್ರೆ ಒಂದು ನಿಮ್ಮ ನಾನೆಲ್ಲ ಫುಲ್ ಫಿಲ್ ಮಾಡ್ಕೊಂಬಂದ್ಬಿಡ್ತೀನಿ, ನಿಮ್ಗೆ ತೋರಿಸ್ತೀನಿ ನೆಕ್ಸ್ಟ್ ಏನು ಆಪ್ಷನ್ ಅಂದ್ಬಿಟ್ಟು. ಪ್ರತಿಯೊಂದು ಸ್ಟೆಪ್ನ ಫಿಲ್ ಮಾಡ್ಕೊಂಡು ಇವಾಗ ನೋಡ್ಬೋದು ಇಲ್ಲಿ ಫಿಲ್ ಮಾಡ್ಕೊಂಡು ಕ್ಯಾಪ್ಚರ್ ಕೋಡ್ ಹಾಕ್ಕೊಂಡು ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಎಲ್ಲಿಂದ ನೋಡ್ಬೋದು ಪ್ರತಿಯೊಂದು ಸ್ಟೆಪ್ಪಲ್ಲಿ ಈ ಥರ ತೋರಿಸುತ್ತೆ. ನೀವು ಏನಾದರೂ ಕರೆಕ್ಟಾಗಿದ್ದರೆ ಸಬ್ಮಿಟ್ ಅಂತ ಕೊಡಿ, ಇಲ್ಲಾಂದರೆ ನೆಕ್ಸ್ಟ್ ಎಡಿಟಿಂಗ್ ಮಾಡ್ಕೊಳ್ಳಿ ಅಂತ ಅಂತ ತೋರಿಸ್ತಾ ಇದೆ. ಎಡಿಟಿಂಗ್ ನೆಕ್ಸ್ಟ್ ಹೋದಾಗ ಒಂದ್ಸಲ ಇಲ್ಲಿ ನೋಡ್ಕೊಳ್ಳಿ, ಮೇಲೆ ಬಂದರೆ ಇಲ್ಲೆಲ್ಲ ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು, ಜೆಂಡರು ಮತ್ತು ತಂದೆ ತಾಯಿ ಹೆಸರು ಏನೆಲ್ಲ ಫಿಲ್ ಮಾಡಿದ್ದೀರಾ ಅದೆಲ್ಲ ಕರೆಕ್ಟಾಗಿದೆಯಲ್ಲೋ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಎಲ್ಲ ಚೆಕ್ ಮಾಡ್ಕೊಂಡು ಇಲ್ಲಿ ಚೆಕ್ ಬಾಕ್ಸ್ ಒಂದು ಇಲ್ಲಿ ಕೊಡಲಾಗಿದೆ. I I have verified all personal details ಅಂತ ಇಲ್ಲಿದೆ ನೋಡ್ಬೋದು. ಪ್ರತಿಯೊಂದು ಕೂಡ ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಇಲ್ಲಿ ಸೇಮ್ ಆಗ ಹಾಗೆ ಇಲ್ಲಿ ಅಡ್ರೆಸ್ಸು ಕೂಡ ನಿಮ್ಮ ಮನೆ ಅಡ್ರೆಸ್ ಏನು ಕೊಟ್ಟಿದೆ, ಪರ್ಮನೆಂಟು ಮತ್ತು ಪ್ರೆಸೆಂಟ್ ಅಡ್ರೆಸ್ಸು ಏನು ಅಡ್ರೆಸ್ ಕೊಟ್ಟಿದ್ದೋ ಕರೆಕ್ಟಾಗಿದೆಯಲ್ವ ಅಂತ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿದೆ ಅಂದಾಗ ಫೋನ್ ನಂಬರು ಮತ್ತು ಇಮೇಲ್ I D ಕರೆಕ್ಟಾಗಿದೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಕೆಳಗಡೆ ಬಂದರೆ I agree ಅಂತಿದೆಯಲ್ಲ, I agree ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ಅಂತ ಕೊಡಿ. Submit and send O T P ಅಂತ ಕೊಟ್ಟರೆ ಹೋಗುತ್ತೆ, ಇಲ್ಲಾಂದರೆ ಎಡಿಟಿಂಗ್ ಮೇಲೆ ಮಾಡ್ಕೋಬೋದು. ಇವಾಗ ಕರೆಕ್ಟಾಗಿರೋದ್ರಿಂದ ನಾನು ಸಬ್ಮಿಟ್ ಮಾಡಿದ್ದೀನಿ, ಒ ಟಿ ಪಿ ಕೂಡ ಸೆಂಡ್ ಆಗಿದೆ. ಏನು ಮೊಬೈಲ್ ನಂಬರ್ ಅಲ್ಲಿ ಎಂಟ್ರಿ ಮಾಡಿದ್ದೀವಲ್ಲ ಸ್ಟಾರ್ಟಿಂಗಲ್ಲಿ, ಅದೇ ನಂಬರಿಗೆ ಸಿಕ್ಸ್ ನಂಬರ್ಸ್ ಅಂತ ಒ ಟಿ ಪಿ ಹೋಗಿರುತ್ತೆ. ಆ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಒ ಟಿ ಪಿನೇ ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡಿಕೊಂಡು ಇಲ್ಲಿ ಸಬ್ಮಿಟ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇದೆಯಲ್ಲ ಕೆಳಗಡೆ, ಕರೆಕ್ಟಾಗಿ ಒ ಟಿ ಪಿ ಬಂದಂಥ ಒ ಟಿ ಪಿನ ಹಾಕೋಬೇಕಾಗತ್ತೆ. ಇಲ್ಲಿ ಸಬ್ಮಿಟ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನೋಡ್ತಾ ಇರ್ಬೋದು ಇಲ್ಲಿ ಕರೆಂಟ್ ಸ್ಟೇಟಸ್ಸು ಇವಾಗ ರಿಜಿಸ್ಟ್ರೇಷನ್ ಫಾರ್ಮು ಕಂಪ್ಲೀಟೆಡ್ ಆಗಿದೆ. ಇಲ್ಲಿ ಗ್ರೀನ್ ಕಲರ್ ಬಂದಿದೆ. ಇನ್ನು ಅಪ್ಲಿಕೇಶನ್ ಫಾರ್ಮು ಮತ್ತು ಫೀಸ್ ಪೇಮೆಂಟು ಇನ್ನು ಯೆಲ್ಲೋ ಕಲರಲ್ಲೇ ಇದೆ, ನೋಡ್ತಾ ಇದ್ದಿದ್ದಲ್ಲ. ಇನ್ನು ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಒಂದು ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಅಪ್ಲಿಕೇಶನ್ ಫಿಲ್ ಮಾಡಬೇಕಾಗತ್ತೆ. ಇವಾಗ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಫಿಲ್ ಅಪ್ ಅಪ್ಲಿಕೇಶನ್ ಫಾರ್ಮ್ ಅಂತ ನೋಡ್ತಾ ಇಲ್ಲ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ಅಪ್ಲಿಕೇಶನ್ ಪೇಜ್ ಓಪನ್ ಆಗಿದೆ, ಅಂದರೆ ನೆಕ್ಸ್ಟ್ ಪೇಜ್ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ ಸ್ಟೇಟಸ್ ಅಂತ ಅಂದ್ಬಿಟ್ಟು ಫಸ್ಟ್ ಒನ್ ಮಾತ್ರ ಕಂಪ್ಲೀಟ್ ಆಗಿದೆ. ರಿಜಿಸ್ಟರ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅದೊಂದು ಕಂಪ್ಲೀಟ್ ಆಗಿದೆ. ಮತ್ತು ಇನ್ನು ಟ್ವೆಲ್ ಟೂ ಇಂದ ಟ್ವೆಲ್ಲಿವರೆಗೂ ಹನ್ನೆರಡುವರೆಗೂ ಫಿಲ್ ಮಾಡ್ಕೋಬೇಕಾಗುತ್ತೆ. ಟ್ವೆಲ್ವರೆಗೂ ಸ್ಟೆಪ್ಪು ಕೂಡ ಫಿನಿಶ್ ಮಾಡ್ಕೋ ಫಿಲ್ ಮಾಡ್ಕೋಬೇಕಾಗತ್ತೆ. ಅಷ್ಟು ಕೂಡ ಫಾರ್ಮ್ನ ಫಿಲ್ ಮಾಡಬೇಕಾಗತ್ತೆ. ಯಾವ ರೀತಿ ಅನ್ನೋದನ್ನ ನೋಡೋಣ. ಇವಾಗ ಕೆಳಗಡೆ ಬಂದರೆ ರಿಜಿಸ್ಟರ್ ಪರ್ಸ್ನಲ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ ಆಗಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಇದು ಓಪನ್ ಆಗುತ್ತೆ. ಪರ್ಸ್ನಲ್ ಡೀಟೇಲ್ಸ್ ಓಪನ್ ಆಗಿದೆ. ಇಲ್ಲಿ ನೋಡ್ಬೋದು ಪ್ರತಿಯೊಂದು ರಿಜಿಸ್ಟರ್ ಟೈಮಲ್ಲಿ ನೀವೇನೆಲ್ಲ ಡೀಟೇಲ್ಸ್ ಕೊಟ್ಟರೆ ಅದೆಲ್ಲ ಓಪನ್ ಆಗಿದೆ. ಇಲ್ಲಿ ಫ ಇಲ್ಲಿ ಚ ಕೇಳ್ತಾ ಇದೆ, in case of girl child candidate are you in only girl in your parent ಅಂತ ಕೇಳ್ತಾ ಇದೆ. ಒಬ್ಬಳೇ ಮಗಳಾಗಿದೆಯಾ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಿ. ಅದಾದಮೇಲೆ ಕೆಳಗಡೆ ಬಂದರೆ ತಂದೆ ತಾಯಿ ಹೆಸರೆಲ್ಲ ಇರುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ನಿಮಗೆ ನ್ಯಾಷ್ನಲಿಟಿನ ಕೇಳ್ತಾ ಇದೆ, ಸೆಲೆ ಇಂಡಿಯಾ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಯಾವ ಸ್ಟೇಟು ಅಂತ ಕೇಳ್ತಾ ಇದೆ, ಕರ್ನಾಟಕ ಅಂತ ಸೆಲೆಕ್ಟ್ ಆದಮೇಲೆ ಕೆಳಗಡೆ ಬಂದರೆ ನಿಮ್ಮ ಕ್ಯಾಟಗರೀಸ್ ಕೇಳ್ತಾ ಇದೆ, ಯಾವ ಕ್ಯಾಟಗರಿಗೆ ಜಾಯ್ನ್ ಆಗ್ತದೆ, O B C, general, S C, S T ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಕನ್ಫರ್ಮೇಷನ್ ಇನ್ನೊಂದ್ಸಲಿ ಕೇಳ್ತಾ ಇದೆ, ಇನ್ನೊಂದ್ಸಲಿ ಸೇಮ್ ಅದನ್ನೇ ಕ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ do you have any valid certificate issues the government authority of government ಅಂತ ಕೇಳ್ತಾ ಇದೆ, ಎಸ್ ಅಂತ ಕೊಡಿ. ನಿಮ್ಮ ಹತ್ರ ಆಲ್ರೆಡಿ ಗೌರ್ಮೆಂಟಿಂದ ತೊಗೊಂಡಿದ್ದದ R D certificate, caste income yes ಅಂತ ಕೊಡಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಆ ಸರ್ಟಿಫಿಕೇಟ್ ನಂಬರ್ನ ಹಾಕೋಬೇಕಾಗತ್ತೆ. ಏನು R D certificate, category certificate number, R D number ಇರುತ್ತಲ್ಲ, ಅದು ನಂಬರ್ನ ಹಾಕೊಳ್ಳಿ. ಆ ಸರ್ಟಿಫಿಕೇಟಲ್ಲೇ ನಿಮಗೆ ಬಂದಂಥ ಡೇಟ್ ಯಾವಾಗ ನಿಮಗೆ ಜನ್ರೇಟ್ ಆಗಿ ಬಂದಿದ್ದ ಡೇಟು ಅಂತ ಕೂಡ ಅಲ್ಲಿರುತ್ತೆ, ಆ ಡೇಟ್ನ ಕೂಡ ಹಾಕೋಬೇಕಾಗತ್ತೆ. ಮತ್ತು ಯಾರಿಂದ ಇಶ್ಯೂ ಆಗಿದೆ ಆ ಸರ್ಟಿಫಿಕೇಟು ಅನ್ನೋದನ್ನ ಲಾಸ್ಟಲ್ಲಿ ಇರುತ್ತೆ, ತಹಸೀಲ್ದಾರ್ ಅಂತ ಅಂದ್ಬಿಟ್ಟು ತಹಸೀಲ್ದಾರ್ ಆಫೀಸ್ ಅಂತ ಹಾಕಿದ್ರೆ ಆಗುತ್ತೆ. ಆಯ್ತಲ್ಲ, ಇಷ್ಟು ಹಾಕೊಂಡಾದ್ಮೇಲೆ ನೆಕ್ಸ್ಟ್ ಬಂದರೆ ನೀವು ಏನಾದರೂ ಡಯಾಬಿಟಿಕ್ ಇದೆಯಾ ಅಂತ ಕೇಳುತ್ತೆ, ಡಯಾಬಿಕ್ ಅಂತ ಡಯಾಬಿಟಿಕ್ ಅಂತ ಕೇಳುತ್ತೆ, ಎಸ್ ಆರ್ ನೋ ಅಂತ ನೋ ಅಂತ ಕೊಡಿ. ಅದಾದಮೇಲೆ ಯಾ ಯಾವ ಏರಿಯಾ, ಅರ್ಬನ್ನ ರೂರಲ್ ಅಂತ ಕೇಳುತ್ತೆ, ಯಾವುದೊಂದು ಸೆಲೆಕ್ಟ್ನ ಮಾಡಿಕೊಳ್ಳಿ. ಅದಾದಮೇಲೆ ಫ್ಯಾಮಿಲಿ ಇನ್ಕಮ್ ಎಷ್ಟಿದೆ ಅದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಎಷ್ಟಿದೆ ಅಂತ ಅಂದ್ಬಿಟ್ಟು ಒಂದು ಲ್ಯಾಕ್ ಒಂದು ಲ್ಯಾಕ್ ಮೇಲೆ ಇದೆಯಾ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಮಂತ್ಲಿ ಬಿಲಾಂಗ್ಸ್ ಟು ಮನೆ ಮೈನಾರಿಟಿ ಅಂತ ಕೇಳ್ತಾರೆ, ಸಾರಿ ಮೈನಾರಿಟಿ ಅಂತ ಕೇಳ್ತಾ ಇದೆ. ಮೈನಾರಿಟಿಗೆ ಅಂತ ಸೆಲೆಕ್ಟ್ನ ಮಾಡಿಕೊಂಡ್ರೆ ನಿಮ್ಗೆ ಇಲ್ಲಿ ಯಾವ ಮೈನಾರಿಟಿ ಅಂತ ತೋರಿಸುತ್ತೆ. ಎಸ್ ಅಂತ ಕೊಟ್ಟಾಗ ನೆಕ್ಸ್ಟ್ ಆಪ್ಷನ್ ಇಲ್ಲಿ ಓಪನ್ ಆಗುತ್ತೆ. ನಿಮ್ಗೆ ಯಾವ ರಿಲಿಜನ್ಸ್ ಅಂತ, ಮುಸ್ಲಿಮು, ಸಿಕ್ಕು ಇಲ್ಲಿ ತೋರಿಸುತ್ತಲ್ಲ, ಕ್ರಿಶ್ಚಿಯನ್ ಆದರೆ ಮೈನಾರಿಟಿಗೆ ಜಾಯ್ನ್ ಆಗ್ತದೆ, ಇಲ್ಲ ಅಂದರೆ ಇಲ್ಲ ಅಂತ ಕೊಡಬೇಕಾಗತ್ತೆ. ಅದು ಇಲ್ಲ ಅಂತ ಕೊಟ್ಟಾದ್ಮೇಲೆ ನೆಕ್ಸ್ಟ್ ಬಂದರೆ ರೆಸಿಡೆಂಟು ಇಂಡಿಯಾ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ಮೆಥಡ್ ಆಫ್ ನೀವು ಯಾವ ರೀತಿ ಪ್ರಿಪೇರ್ ಆಗ್ತಾ ಇದೆ ಎಕ್ಸಾಮ್ಗೆ ಅಂತ ಕೇಳ್ತದೆ, ಅದೆಲ್ಲ ಸೆಲೆಕ್ಟ್ನ ಮಾಡ್ಕೋಬೇಕಾಗುತ್ತೆ. ಕೋಚಿಂಗ್ ಹೋಗ್ತಾ ಇದೆ, ಸೆಲ್ಫ್ ಸ್ಟಡಿನ, ಆನ್ಲೈನ್ ಕೋಚಿಂಗ ಏನು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ನೀವು ಯಾವ ರೀತಿ ಓದ್ತಾ ಇರೋ ಅನ್ನೋದನ್ನ ನಿಮ್ಮ ಇದು ಚಾಯ್ಸ್ ಮೇಲೆ ಇರುತ್ತೆ, ಆ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ನೋ ಅಂತ ಕೊಡಿ, ಇದಕ್ಕೂ ಮುಂಚೆ ಎಕ್ಸಾಮ್ ತೊಗೊಂಡಿದ್ದಂತ ಎಲ್ಲ ಇಲ್ಲ ಅಂತ ಕೊಟ್ಟು ಇಲ್ಲಿ ಕೇಳ್ತಾ ಇದೆ. ಕ್ಯಾಪ್ಚರ್ ಕೋಡ್ನ ಕೇಳ್ತಾ ಇದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಯಾವ ರೀತಿ ಇದೆ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಹಾಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ. ಸೇವ್ ಆಗುತ್ತೆ, ನೆಕ್ಸ್ಟ್ ಆಪ್ಷನ್ಗೆ ಹೋಗುತ್ತೆ. ಇಲ್ಲಿ ನೋಡ್ಬೋದು are you sure ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಾಗ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೋಡ್ಬೋದು ಇವಾಗ ಡಿಸಾಬಿಲಿಟಿ ಡೀಟೇಲ್ಸ್ ಫಿಲ್ ಮಾಡಬೇಕಾಗತ್ತೆ. ಇಲ್ಲಿ ಏನೋ ನಿಮಗೆ ಡಿಸಾಬಿಲಿಟಿ ಇದೆಯಾ ಅಂತ ಕೇಳ್ತಾ ಇದೆ, ನೋ ಅಂತ ಕೊಡಿ. ನೋ ಅಂತ ಕೊಟ್ಟಾದಮೇಲೆ ನೆಕ್ಸ್ಟ್ ಇಲ್ಲಿ ಕ್ಯಾಪ್ಚರ್ ಕೋಡ್ ಕೇಳುತ್ತೆ. ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಸೇಮ್ ಯಾವ ರೀತಿದು ಅದೇ ರೀತಿ ಹಾಕ್ಕೊಂಡು ಇಲ್ಲಿ ನೋಡ್ಬೋದು ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಅಂತ ಇದೆಯಲ್ಲ, ಸಬ್ಮಿಟ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಡಿ. ಇಲ್ಲಿ ನೋಡ್ಬೋದು are you sure ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಕೂಡ are you sure ಅಂತಲೇ ಕೇಳುತ್ತೆ. ಅದಾದಮೇಲೆ ನೆಕ್ಸ್ಟ್ ಕೇಳುತ್ತೆ. ಇಲ್ಲಿ ಆಧಾರ್ ಡೀಟೇಲ್ಸ್ ಕೇಳ್ತಾ ಇದೆ. ಆಧಾರ್ ಡೀಟೇಲ್ಸಲ್ಲಿ ಮೇಲ್ಗಡೆ ನಿಮ್ಮ ಸರ್ಟಿಫಿಕೇಟ್ ನಂಬರ್ ಅಂದರೆ candidate I D number, application number, candidate name ಪ್ರತಿಯೊಂದು ಬಂದಿದೆ. ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಮೇಲ್ಗಡೆ ನೀವೇನೆಲ್ಲ ಇನ್ಫಾರ್ಮೇಷನ್ ಕರೆಕ್ಟಾಗಿದೆ ಅಂತ ಅಂದ್ಬಿಟ್ಟು ಅದಾದಮೇಲೆ ಕೆಳಗಡೆ ಬಂದರೆ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ನ ಹಾಕ್ಕೋಬೇಕಾಗತ್ತೆ. ಆಧಾರ್ ಕಾರ್ಡು ಮತ್ತು ನಿಮ್ಮ S L C marks card same ಒಂದೇ ಥರ ಇರಬೇಕಾಗತ್ತೆ, ಅದನ್ನ ಮೇಂಟೈನ್ ಮಾಡಬೇಕಾಗತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ನಂಬರ್ನ ಎಂಟರ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಏನಿದೆಯಲ್ಲ, ಎರಡು ಸಲ ಆಧಾರ್ ಕಾರ್ಡ್ ನಂಬರ್ನ ಎರಡು ಸಲ ಹಾಕ್ಕೊಬೇಕಾಗುತ್ತೆ ಕನ್ಫರ್ಮ್ ಕನ್ಫರ್ಮೇಷನ್ಗೆ ಹಾಕ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನಿದೆಯೋ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡಿಕೊಂಡು ಸಬ್ಮಿಟ್ ಅಂತ ಇದೆಯಲ್ಲ, ಸಬ್ಮಿಟ್ ಮೇಲೆ ಕೊಡಿ. ಅದು ಶೋರ್ ಅಂತ ಕೇಳಿ ಎಸ್ ಅಂತ ಕೊಡಿ. ಓಕೆ ಅಂತ ಕೊಟ್ಟರೆ ಒಂದು ಒ ಟಿ ಪಿ ಕೂಡ ಹೋಗುತ್ತೆ. ಆಧಾರ್ ಕಾರ್ಡ್ಗೆ ಏನು ಲಿಂಕ್ ಆಗಿರುತ್ತಲ್ಲ ಮೊಬೈಲ್ ನಂಬರ್ಗೆ, ಆ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ನೋಡ್ತಾ ಇರ್ಬೋದು ಜನ್ರ ಆ ಏನು ನಂಬರ್ ಎಂಟರ್ ಆಗಿರುತ್ತೆ, ಲಿಂಕ್ ಆಗಿರುತ್ತಲ್ಲ ಆಧಾರ್ ಕಾರ್ಡ್ಗೆ, ಅದೇ ನಂಬರ್ಗೆ ಹೋಗುತ್ತೆ. ರಿಜಿಸ್ಟರ್ ಮಾಡೋ ನಂಬರ್ ಕೊಟ್ಟಿದ್ದೀರ ಆ ನಂಬರ್ಗೆಲ್ಲ ಸೇಮ್ ನಂಬರ್ ಆಗಿದೆ, ಅದೇ ನಂಬರ್ಗೆ ಹೋಗುತ್ತೆ. ಬಂದಂಥ ಒ ಟಿ ಪಿನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಒ ಟಿ ಪಿನ ಎಂಟರ್ನ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದೆಯಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ ಹಾಕ್ಕೊಂಡು ಇಲ್ಲಿ ಸಬ್ಮಿಟ್ ಒ ಟಿ ಪಿ ಅಂತ ಇದೆಯಲ್ಲ, ಸಬ್ಮಿಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ಇಲ್ಲಿ ಕೂಡ are you sure ಅಂತ ಕೇಳಿ ಪ್ರೊಸೀಡ್ ಅಂತ ಕೇಳುತ್ತೆ, ಎಸ್ ಅಂತ ಕೊಡಿ. ಓಕೆ ಅಂತ ಕೊಟ್ಟಿದ ತಕ್ಷಣ ನಿಮ್ಗೆ ಇಲ್ಲಿ ಸೇವ್ ಆಗುತ್ತೆ. ನೋಡ್ತಾ ಇರ್ಬೋದು ಕ್ಯಾಪ್ಚರ್ ಕೋಡು ಕರೆಕ್ಟಾಗಿಲ್ಲ ಅಂದಾಗ ಈ ಥರ ಮಿಸ್ ಆಗುತ್ತೆ. ಕ್ಯಾಪ್ಚರ್ ಕೋಡ್ ಕರೆಕ್ಟಾಗಿ ಹಾಕ್ಕೊಂಡು ಸೇವ್ ಕೊಡಿ. ನೆಕ್ಸ್ಟ್ ಪ್ರೋಸೆಸ್ಗೆ ಹೋಗುತ್ತೆ, ಸಬ್ಮಿಟ್ ಆಗುತ್ತೆ. ಸಬ್ಮಿಟ್ ಆದಮೇಲೆ ನೋಡ್ಬೋದು ನಿಮ್ಮ ಆಧಾರ್ ಕಾರ್ಡಲ್ಲಿರೋಂಥ ಫೋಟೋ ಈ ಥರ ಬರುತ್ತೆ, ಪೀಚಾಗಿ ಬರುತ್ತೆ ಆಧಾರ್ ಕಾರ್ಡಲ್ಲಿರೋ ಫೋಟೋ ಮತ್ತು ನಿಮ್ಮ ಡೀಟೇಲ್ಸ್, ಆಧಾರ್ ಕಾರ್ಡಲ್ಲಿರೋ ಡೀಟೇಲ್ಸ್, ನಿಮ್ಮ ಹೆಸರಾಗಿರ್ಬೋದು, ತಂದೆ ತಾಯಿ ತಾಯಿ ತಂದೆ ಆಗಿರ್ಬೋದು, ಮತ್ತು ನಿಮ್ಮ ಡೇಟ್ ಆಫ್ ಬರ್ತು, ಜೆಂಡರು ಮತ್ತು ಅಡ್ರೆಸ್ ಪ್ರತಿಯೊಂದು ಕೂಡ ಪೀಚಾಗಿ ಬರುತ್ತೆ. ಎಲ್ಲ ಕರೆಕ್ಟಾಗಿದೆ. ನೆಕ್ಸ್ಟ್ ಮೇಲೆ ಕೊಡಿ. ನೆಕ್ಸ್ಟ್ ಅಂತ ಕೊಟ್ಟಿದ ತಕ್ಷಣ ಇಲ್ಲಿ ನೋಡ್ಬೋದು ನೆಕ್ಸ್ಟ್ ಆಪ್ ಸ್ಟೂಡೆಂಟ್ ಅಪಾರ I D ಡೀಟೇಲ್ನ ಇಲ್ಲಿ ಫಿಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಸ್ ಆರ್ ನೋ ಅಂತ ಆಪ್ಷನ್ ಬರುತ್ತೆ, ನೋಡ್ಬೋದು. ಎಸ್ ಅಂತ ಇದ್ದಾಗ ಡೀಟೇಲ್ನ ಕೊಡಬೇಕು. ಇಲ್ಲಿ ನಾನು ನೋ ಅಂತ ಕೊಡ್ತಾ ಇದ್ದೀನಿ. ನೋ ಅಂತ ಕೊಟ್ಟು ಸಬ್ಮಿಟ್ ಅಂತ ಕೊಡ್ತಾ ಇದ್ದೀನಿ. ನಿಮ್ಮ ಹತ್ರ ಎಸ್ ಅಂತ ಇದ್ದಾಗ ಅಲ್ಲಿ ನೆಕ್ಸ್ಟ್ ಆಪ್ಷನ್ ಬಂದು ನಿಮ್ಮ ಅಪಾರ I D ನಂಬರ್ನ ಹಾಕ್ಕೊಳ್ಳಿ ಅಂತ ಕೇಳುತ್ತೆ. ಆ ನಂಬರ್ನ ಹಾಕ್ಕೊಂಡು ಕ್ಯಾಪ್ಚರ್ ಕೋಡ್ನ ಕೊಟ್ಟು ನೆಕ್ಸ್ಟ್ ಮೇಲೆ ಕೊಡಬೇಕಾಗತ್ತೆ. ಇಲ್ಲಿ ನೋಡ್ಬೋದು ನಾನು ಇಲ್ಲ ಅಂತ ಕೊಟ್ಟಾಗ ಇಲ್ಲಿ ನೆಕ್ಸ್ಟ್ ಮೇಲೆ ಹೋಗಿದೆ. ಇವಾಗ ಇಲ್ಲಿ ಎಕ್ಸಾಮಿನೇಷನ್ ಸೆಂಟರ್ನ ಆಯ್ಕೆ ಮಾಡ್ಕೊಬೇಕಾಗತ್ತೆ. ಫಸ್ಟಾಗಿ ಇಲ್ಲಿ ಯಾವ ಮೀಡಿಯಮ್ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಯಾವ ಮೀಡಿಯಮಲ್ಲಿ ನಿಮಗೆ ಕ್ವಶನ್ ಪೇಪರ್ ಬೇಕು ಅನ್ನೋದನ್ನ ಹಾಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ಯಾವ ಸೆಂಟರ್, ಯಾವ ಇಲ್ಲಿ ಬಂದು ಕರ್ನಾಟಕ ಸ್ಟೇಟೇ ಆಗಿರುತ್ತೆ, ಮೂರು ಕೂಡ ಸ್ಟೇಟು ಕರ್ನಾಟಕ ಸ್ಟೇಟೇ, ಡಿಸ್ಟಿಕ್ ಮಾತ್ರ ಮೂರಾಗಿರುತ್ತೆ. ಜೊತೆಗೆ ನಿಮಗೆ ಅಪಾರ I ಡಿಗೂ ನಂಬರ್ ಗೊತ್ತಿಲ್ಲ ಅಂದರೆ ಕಾಲೇಜಲ್ಲಿ ನಿಮ್ಗೆ ಕೇಳಿದ್ರೆ ಕೊಡ್ತಾರೆ. ಅದು ಗೊತ್ತಿಲ್ಲ ಅಂದಾಗ ನಿಮಗೆ ನೀವೇ ನೀವು ಆನ್ಲೈನಲ್ಲಿ ತೊಗೋಬೋದು. ಆ ವಿಡಿಯೋನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಯಾವ ರೀತಿ ತೊಗೊಬೋದು ಅನ್ನೋದನ್ನ. ಆ ವಿಡಿಯೋ ನೋಡ್ಕೊಂಡು ನೀವೇ ಕೂಡ ನೀವು ತೊಗೋಬೋದಾಗಿದೆ. ಕೇವಲ ಒಂದು ಐದು ನಿಮಿಷ ಐದು ಹತ್ತು ನಿಮಿಷದಲ್ಲಿ ನೀವೇ ಅಪಾರ ಐ ಡಿನ ನೀವು ತೊಗೋಬೋದಾಗಿದೆ. ಆನ್ಲೈನಲ್ಲಿ ನಿಮ್ಮ ಸ್ಟೂಡೆಂಟ್ ಡೀಟೇಲ್ಸ್ ಎಲ್ಲ ಹಾಕಿದ್ರೆ ಬಂದುಬಿಡುತ್ತೆ.
ನೋಡೋದಲ್ಲ, ಇವಾಗ ಇಲ್ಲಿ ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡ್ಕೊತಾ ಇದೀನಿ. ಆ ಎಕ್ಸಾಮ್ ಸೆಂಟರ್ನ ನೀವು ಕರ್ನಾಟಕ ಸ್ಟೇಟಲ್ಲೇ ನಿಮ್ಮ ಅಕ್ಕಪಕ್ಕ ಡಿಸ್ಟಿಕ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ನಿಮಗೆ ಹೋಗೋ ಬರೋದಕ್ಕೆ ಈಸಿ ಆಗೋದಕ್ಕೆ ಮತ್ತು ಬಸ್ ಫೆಸಿಲಿಟಿಗೆ ಟ್ರೈನ್ ಫೆಸಿಲಿಟಿ ಯಾವುದಿರುತ್ತೋ ಅದು ನೋಡಿಕೊಂಡು ಹಾಕೋಬೇಕಾಗತ್ತೆ. ಏರಿಯಾ ಗೊತ್ತಿರೋ ಅಂಥ ಏರಿಯಾನ ನೋಡಿಕೊಂಡು ಸೆಲೆಕ್ಟ್ನ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಅದಾದಮೇಲೆ ಇಲ್ಲಿ ನೋಡ್ಬೋದು, ಇಲ್ಲಿ ನೆಕ್ಸ್ಟ್ ಬಂದರೆ ಇಲ್ಲಿ ತಂದೆ ತಾಯಿ ಏನು ಓದಿದ್ದಾರೆ ಅಂತ ಕೇಳ್ತಾ ಇದೆ, ಏನು ಕೆಲಸ ಮಾಡ್ತಿದ್ದಾರೆ, ಫಾದರ್ ಗಾರ್ಡಿಯನ್ ಆಕ್ಯುಪೇಷನ್ ಕೇಳ್ತಾ ಇದೆ, ಇಲ್ಲಿ ಏನು ಕೆಲಸ ಮಾಡ್ತಿದ್ದಾರೆ, ತಂದೆ ಏನು ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಇದರಲ್ಲಿ ಇಷ್ಟು ಲಿಸ್ಟ್ ಬಂದಿದೆಯಲ್ಲ, ಈ ಲಿಸ್ಟಲ್ಲಿ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಏನು ಕೆಲಸ ಅಂತಂದರೆ ಸೆಲ್ಫ್ ಎಂಪ್ಲಾಯ್ಮೆಂಟಾ, ಅದರ್ಸ್, ಅಗ್ರಿಕಲ್ಚರ್ ಏನು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಫಾದರ್ಗೆ ಏನು ಎಜುಕೇಷನ್ ಆಗಿದೆ ಅನ್ನೋದನ್ನ ಕೇಳ್ತಾ ಇದೆ, ಫಾದರ್ ಎಜುಕೇಷನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲಿ ತಾಯಿ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಹಾಕೋಬೇಕಾಗತ್ತೆ. ತಾಯಿ ಏನಾದರೂ ಕೆಲಸ ಮಾಡ್ತಿದ್ದೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಲಾಸ್ಟಲ್ಲಿ ಹೌಸ್ ವೈಫ್ ಅನ್ನೋ ಆಪ್ಷನ್ ನೋಡ್ತಾ ಇರ್ಬೋದು, ಅದರಂಥ ಅದು ಹೌಸ್ ವೈಫ್ ಅನ್ನೋ ಆಪ್ಷನ್ನು ಕೂಡ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ತಾಯಿ ಏನು ಓದಿದ್ದಾರೆ ಅಂತ ಕೇಳ್ತಾರೆ, ತಾಯಿ ಏನು ಓದಿದ್ದಾರೆ ಅನ್ನೋದನ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಇಷ್ಟು ಆದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ನೋಡ್ತಾ ಇದ್ದಲ್ಲ, ಕ್ಯಾಪ್ಚರ್ ಕೋಡ್ನ ಯಾವ ರೀತಿ ಇದೆ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಳ್ಳಿ. ಎಂಟರ್ನ ಮಾಡ್ಕೊಂಡು ಇಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟಾದಮೇಲೆ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಬಂದರೆ ಇಲ್ಲಿ ಎಜುಕೇಷನ್ ಡೀಟೇಲ್ ಪೇಜ್ ಓಪನ್ ಆಗಿದೆ. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಡೀಟೇಲ್ನ ಹಾಕೋಬೇಕಾಗತ್ತೆ. ಫಸ್ಟಾಗಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಡೀಟೇಲ್ಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಟೆಂತ್ ಪಾಸ್ ಆಗಿದ್ದೀರ ಅಂತ ಹಾಕೊಳ್ಳಿ. ಆದಮೇಲೆ ಯಾವ ವರ್ಷ ಪಾಸ್ ಆಗಿದ್ದೀರಾ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಆಮೇಲೆ ಕ್ವಾಲಿಫೈ ಎಕ್ಸಾಮ್ ಯಾವ ಕ್ವಾಲಿಫೈ ಎಕ್ಸಾಮ್ ಟೆಂತು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅರ್ಬನ್ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ private college, government school, private school, government aided school ಪ್ರತಿಯೊಂದು ಸೆಲೆಕ್ಟ್ನ ಮಾಡ್ಕೊಳ್ಳಿ. ಆದಮೇಲೆ ಯಾವ ಸ್ಟೇಟಲ್ಲಿ ಓದಿದ್ದು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಯಾವ ಡಿಸ್ಟಿಕ್ ಅಂತ ಹಾಕ್ಕೊಳ್ಳಿ. ಆಮೇಲೆ ಸ್ಕೂಲ್ ಬೋರ್ಡ್, ಯಾವ ಸ್ಕೂಲ್ ಬೋರ್ಡ್ ಅಂತ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಬೋರ್ಡ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೆ ಯಾವ ಪರ್ಸೆಂಟೇಜ್ ಯಾವ ಮೆಥಡಲ್ಲಿ ಬಂದಿದೆ ಪರ್ಸೆಂಟೇಜ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ನಿಮಗೆ ಸಿ ಜಿ ಪಿ ಎಲ್ ಬಂದಿದೆಯೋ ಇಲ್ಲ ಅದು ಸೆಲೆಕ್ಟ್ ಮೇಲೆ ಕ್ಲಿಕ್ನ ಮಾಡೋದು ತೋರಿಸುತ್ತೆ, ನೋಡ್ಬೋದು ಪರ್ಸೆಂಟೇಜ್ ಅಂತ ಅಂದ್ಬಿಟ್ಟು. ಸೊ ಅದು ಸೆಲೆಕ್ಟ್ನ ಮಾಡ್ಕೊ ಪರ್ಸೆಂಟೇಜ್ ಅಂತ ಸೆಲೆಕ್ಟ್ನ ಮಾಡಿ ಇಲ್ಲಿ ಟೋಟಲ್ ಮಾರ್ಕ್ಸ್ ಎಷ್ಟು ಬಂದಿದೆ ಅನ್ನೋದನ್ನ ಹಾಕ್ಕೊಳ್ಳಿ. ಅಂದರೆ ಟೋಟಲ್ ಮಾರ್ಕ್ಸ್ ಎಷ್ಟಕ್ಕೆ ಸಿಕ್ಸ್ ಟ್ವೆಂಟಿ ಫೈವ್ ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಅಪ್ಟೈನ್ ಮಾರ್ಕ್ಸ್ ಎಷ್ಟು ಬಂದಿದೆ ಅನ್ನೋಂತ ಹಾಕ್ಕೊಳ್ಳಿ. ಹಾಕೊಂಡ ತಕ್ಷಣ ನಿಮಗೆ ಪರ್ಸೆಂಟೇಜ್ ಬಂದುಬಿಡುತ್ತಲ್ಲಿ. ಅದಾದಮೇಲೆ ರೋಲ್ ನಂಬರ್ನ ಎಂಟರ್ನ ಮಾಡ್ಕೊಳ್ಳಿ. ಎಂಟರ್ನ ಆದಮೇಲೆ ಇಲ್ಲಿ ಸ್ಕೂಲ್ ನೇಮು ಸ್ಕೂಲ್ ನೇಮು ಕೂಡ ನಿಮ್ಮ ಸರ್ಟಿಫಿಕೇಟ್ ಎಲ್ಲ ಲಾಸ್ಟಲ್ಲಿರುತ್ತೆ. ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡಲ್ಲಿ ಸ್ಕೂಲ್ ನೇಮ್ನ ಎಂಟರ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕೆಳಗಡೆ ಪಿನ್ ಕೋಡ್, ಸ್ಕೂಲ್ ಪಿನ್ ಕೋಡ್ನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಪಿನ್ ಕೋಡ್ನ ಎಂಟರ್ನ ಮಾಡಿಕೊಂಡು ಇಷ್ಟು ಡೀಟೇಲ್ ಫಿಲ್ ಆದಮೇಲೆ ನೆಕ್ಸ್ಟ್ ಕೆಳಗಡೆ ಬಂದರೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಡೀಟೇಲ್ಸ್ನ ಕೊಡಬೇಕಾಗತ್ತೆ. ಅಂದರೆ ಪಿ ಯು ಡೀಟೇಲ್ಸ್ನ ಕೊಡಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಾಸ್ ಆಗಿದೆ ಪಾಸ್ ಅಂತ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಅಪಿಯರಿಂಗ್ ಇದೆ ಅಪಿಯರಿಂಗ್ ಅಂತ ಹಾಕ್ಕೊಳ್ಳಿ. ಯಾಕೆಂದರೆ ಇವಾಗ ಇನ್ನೂ ಎಕ್ಸಾಮ್ ತೊಗೊಂಡಿಲ್ಲ ಅಂದರೆ ತಗೋ ತೊಗೋಬೇಕು ಅಂತ ಅಪಿಯರಿಂಗ್ ಅಂತ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿ year already twenty twenty six ಅಂತ ಬಂದುಬಿಡುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು ಎಕ್ಸಾಮು ಕೋಡ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ರೂರಲ್ಲ ಅರ್ಬನ್ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸೇಮ್ ಮೇಲೆ ಏನೇ ಮಾಡ್ಕೊಂಡಿದ್ದೆ ಸೇಮ್ ಅದೇ ರೀತಿ ಇಲ್ಲಿ ಕಾಲೇಜು ಯಾವ ಟೈಪ್ ಕಾಲೇಜು, ಗೌರ್ಮೆಂಟಾ ಪ್ರೈವೇಟಾ ಯಾವುದು ಅಂತ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಎಕ್ಸಾಮ್ ಸ್ಟೇಟು ಕೇಳ್ತಾ ಇದೆ, ಯಾವ ಎಕ್ಸಾಮ್ ಸ್ಟೇಟ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಯಾವ ಸ್ಟೇಟು ಅಂತ ಅಂದ್ಬಿಟ್ಟು. ಸ್ಟೇಟ್ ಆದಮೇಲೆ ಡಿಸ್ಟಿಕ್ನ ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ. ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟಿಕ್ ಸೆಲೆಕ್ಟ್ ಆದಮೇಲೆ ಇಲ್ಲಿ ನೆಕ್ಸ್ಟು ಬೋರ್ಡು, ಸ್ಕೂಲ್ ಬೋರ್ಡ್ ಯಾವುದು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಕೆಳಗಡೆ ಬಂದರೆ ಸ್ಕೂಲ್ ನೇಮ್, ಕಾಲೇಜ್ ನೇಮ್ನ ಇಲ್ಲಿ ಎಂಟರ್ನ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನಿಮಗೆ ಎಸ್ ಎಲ್ ಸಿಯಲ್ಲಿ ರೋಲ್ ನಂಬರ್ ಎಲ್ಲ ಕೇಳ್ತು, ಇನ್ನೂ ಅಪಿಯರಿಂಗ್ ಇರೋದ್ರಿಂದ ಅದೆಲ್ಲ ಏನೂ ಕೇಳೋಕ್ಕೆ ಹೋಗೋದಿಲ್ಲ. ಇಲ್ಲಿ ಜಸ್ಟ್ ನಿಮಗೆ ನೆಕ್ಸ್ಟ್ ಬಂದರೆ ಇಲ್ಲಿ ಯಾವ ಕಾಲೇಜಲ್ಲಿ ಕಾಲೇಜ್ ನೇಮ್ನ ಇಲ್ಲಿ ಎಂಟರ್ನ ಅಡ್ರೆಸ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ನೇಮ್ ಮತ್ತು ಅಡ್ರೆಸ್ ಅಲ್ಲಿ ಏನಿರುತ್ತಲ್ಲ ಫುಲ್ ಹಾಕ್ಕೊಳ್ಳಿ, ಇಲ್ಲಿ ಡೀಟೇಲಾಗಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡಾದ್ಮೇಲೆ ಕೆಳಗಡೆ ಪಿನ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ನೆಕ್ಸ್ಟ್ ಪಿನ್ ಕೋಡ್ನ ಎಂಟರ್ನ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚರ್ ಕೋಡ್ ಯಾವ ರೀತಿ ಕಾಣ್ತಾ ಇದೆಯಲ್ಲ ಸೇಮ್ ಅದೇ ರೀತಿ ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಎಲ್ಲ ಡೀಟೇಲ್ ಕರೆಕ್ಟಾಗಿದೆ ಚೆಕ್ ಮಾಡ್ಕೊಳ್ಳಿ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಿ, ಸೇವ್ ಆಗುತ್ತೆ. ಡೀಟೇಲ್ಸ್ ಎಲ್ಲ ಸೇವ್ ಆಗಿ ನೆಕ್ಸ್ಟ್ ಪೇಜು ಈ ಥರ ಓಪನ್ ಆಗುತ್ತೆ. ನೋಡ್ಬೋದು ಇವಾಗ ಅಡಿಷ್ನಲ್ ಡೀಟೇಲ್ಸು ಓಪನ್ ಆಗಿದೆ. ನೆಕ್ಸ್ಟ್ ಪೇಜ್ ಇವಾಗ ಅಡಿಷ್ನಲ್ ಡೀಟೇಲ್ನ ಫಿಲ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕೇಳ್ತದೆ are you twins in both applying NEET ಅಂತ ಕೇಳ್ತಾ ಇದೆ. ನೀವೇನಾದ್ರು ಟ್ವಿನ್ಸ್ ಆಗಿದ್ದು ನೀವೇನಾದರೂ ಇಬ್ಬರೂ ನೀಟ್ಗೆ ಅಪ್ಲೈ ಮಾಡ್ತಿದ್ದೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದರೆ ಒಬ್ಬರೇ ಆದರೆ ನೋ ಅಂತ ಕೊಡಿ. ಅದಾದಮೇಲೆ ಇಲ್ಲಿ ಕೇಳ್ತಾ ಇದೆ ನಿಮಗೆ NEET have you ever applied NEET ಅಂತ ಕೇಳ್ತಾ ಇದೆ, ಎಸ್ ನೋ ಅಂತ. ಅದಕ್ಕೂ ಮುಂಚೆ ಅಪ್ಲೈ ಮಾಡಿದೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ಇಲ್ಲ ಅಂತ ಕೊಟ್ಟು ಅದಾದಮೇಲೆ ಬರ್ತ್ ಆಫ್ ಪ್ಲೇಸ್ ಅಂತ ಕೇಳ್ತಾ ಇದೆ. ಪ್ಲೇಸ್ ಆಫ್ ಬರ್ತ್ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಕಂಟ್ರಿ ಇಂಡಿಯಾ ಆದಮೇಲೆ ಸ್ಟೇಟ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಸ್ಟೇಟ್ ಆದಮೇಲೆ ಡಿಸ್ಟಿಕ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಆ್ಯಸ್ ಪರ್ ಇವತ್ತು ಬರ್ತ್ ಸೆಲೆಕ್ಟ್ನ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಕೇಳ್ತಾ ಇದೆ. ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೋಬೇಕಾಗುತ್ತೆ. ಎಂಟರ್ ಮಾಡಿಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿ. ಅದು ಶೋ ಅಂತ ಕೇಳ್ತದೆ, ಎಸ್ ಅಂತ ಕೊಡಿ. ಸೇವ್ ಆಗಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟಲ್ಲಿ ಇಲ್ಲಿ ನೋಡ್ಬೋದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಡೀಟೇಲ್ಸ್ ಪೇರೆಂಟ್ಸ್ ಕೇಳ್ತಾ ಇದೆ. ಇಲ್ಲಿ ಫಸ್ಟಾಗಿ ಯಾವ ಕಂಟ್ರಿ ಕೋಡ್ನ ಹಾಕೋಬೇಕಾಗತ್ತೆ, ಯಾವ ಕಂಟ್ರಿ ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಷ್ಟು ಆಪ್ಷನಲ್ಲಿ ಇಂಡಿಯಾ ಅಂತ ಸೆಲೆಕ್ಟ್ನ ಮಾಡಿಕೊಂಡು ಅದಾದಮೇಲೆ ಮೊಬೈಲ್ ನಂಬರ್ನ ಹಾಕೋಬೇಕಾಗತ್ತೆ. ಪೇರೆಂಟ್ದು ಸೇಮ್ ರಿಜಿಸ್ಟರ್ ಟೈಮಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರಲ್ಲ, ಇಮೇಲ್ I D ಮತ್ತು ಮೊಬೈಲ್ ನಂಬರ್ ಸೇಮ್ ನಂಬರ್ ತೊಗೊಳೋದಿಲ್ಲ, ಬೇರೆ ಆಗಿರಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ನೀವು ತಂದೆ ತಾಯಿದೆ ತಂದೆದು ಕೊಟ್ಟಿದ್ದೆ ಇವಾಗ ತಾಯಿದು ಕೊಡಿ, ಇಲ್ಲ ತಾಯಿದು ಕೊಟ್ಟಿದ್ದೆ ತಂದೆದು ಕೊಡಿ, ಗೊತ್ತಾಯ್ತಲ್ವಾ? ಅದಾದಮೇಲೆ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಎಂಟರ್ನ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಕಾಣ್ತಿದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ನ ಮಾಡಿದ್ರೆ ಏನು ಇಮೇಲ್ I D ಮತ್ತು ಮೊಬೈಲ್ ನಂಬರಲ್ಲಿ ಎಂಟ್ರಿ ಮಾಡಿದೆಲ್ಲ ಒ ಟಿ ಪಿ ಹೋಗುತ್ತೆ. ಎರಡಕ್ಕೂ ಕೂಡ ಅಟ್ ಎ ಟೈಮಲ್ಲಿ ಒಂದು ಒ ಟಿ ಪಿ ಹೋಗುತ್ತೆ. ಮೇಲ್ಗಡೆ ನೋಡ್ಬೋದು ಅಲ್ಲೇ ಕೊಟ್ಟಲಾಗಿರುತ್ತೆ. ಮೊಬೈಲಿಗೆ ಬಂದಂಥ ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿ. ಫಸ್ಟಿಂಗ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ಒನ್ನು ಮೊಬೈಲಿಗೆ ಬಂದಿರೋದು, ನೆಕ್ಸ್ಟ್ ಬಂದಿರೋದು ಇಮೇಲ್ I ಡಿಗೆ ಬಂದಿರೋಂಥ ಒ ಟಿ ಪಿನ ಇಲ್ಲಿ enter, second one email I ಡಿಗೆ ಬಂದಿರೋಂಥ ಒ ಟಿ ಪಿನ ಇಲ್ಲಿ ಹಾಕೋಬೇಕಾಗತ್ತೆ. ಎರಡೂ ಕೂಡ ಬಂದಿರುತ್ತೆ, ಚೆಕ್ ಮಾಡ್ಕೊಂಡು ನಿಧಾನ ಅದು ಪರವಾಗಿಲ್ಲ, ಎರಡು ನಿಮಿಷ ಚೆಕ್ ಮಾಡಿ. ಎರಡಕ್ಕೂ ಕೂಡ ಬಂದಿರುತ್ತೆ. ಇಮೇಲ್ I ಡಿಗೆ ಕರೆಕ್ಟಾಗಿದ್ದರೆ ಇಮೇಲ್ I D ಬಂದಿರುತ್ತೆ, ಇಲ್ಲ ರಾಂಗ್ ಇದ್ದಾಗ ನೋಡ್ಕೊಂಡು ಹಾಕ್ಕೊಳ್ಳಿ. ರಾಂಗ್ ಇದ್ದಾಗ ಕೂಡ ಒಂದೊಂದ್ಸಲ ಮಿಸ್ ಆಗಿರುತ್ತೆ, ಲೆಟರ್ಸ್ ಮಿಸ್ ಆಗಿ ಬಂದಿರುತ್ತೆ. ಅದಾದಮೇಲೆ ಹಾಕ್ಕೊಂಡು ವೆರಿಫೈ ಅಂತ ಕೊಟ್ಟರೆ ವೆರಿಫೈ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಬರುತ್ತೆ. ಇಲ್ಲಿ ನೋಡ್ಬೋದು ಲೈವ್ ಫೋಟೋ ತೊಗೊಳ್ಳೋ ಆಪ್ಷನ್ ಓಪನ್ ಆಗುತ್ತೆ. ಲೈವ್ ಫೋಟೋ ತೊಗೋಬೇಕು ಅಂದರೆ ಇಲ್ಲಿಗೆ ಸ್ಕ್ಯಾನರ್ ಕೋಡ್ ಇದೆಯಲ್ಲ, ಮೊಬೈಲಲ್ಲಿ ಸ್ಕ್ಯಾನರ್ ಕೋಡ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಸ್ಕ್ಯಾನರ್ ಗೂಗಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಕ್ಯಾಮ್ರಾ ಇರುತ್ತಲ್ಲ, ಆ ಕ್ಯಾಮ್ರಾ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಸ್ಕ್ಯಾನ್ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಆರಾಮಾಗಿ ನಿಮಗೆ ಸ್ಕ್ಯಾನರ್ ಓಪನ್ ಆಗುತ್ತೆ. ಲೈವ್ ಫೋಟೋ ತೊಗೊಂಡು ಅಪ್ಲೋಡ್ನ ಮಾಡ್ಕೊಬೋದು. ಇಲ್ಲ ನಾನು ಸಿಸ್ಟಮಲ್ಲೇ ಮಾಡ್ತಾ ಇದ್ದೆ, ಲ್ಯಾಪ್ಟಾಪಲ್ಲಿ ಮಾಡೋದ್ರಿಂದ ಲೈವ್ ಫೋಟೋ ನಾನು ತೊಗೊತಾ ಇದ್ದೀನಿ. ನೋಡ್ಬೋದು, ಲೈವ್ ಫೋಟೋ ನಾನು ಅಲ್ಲಿ ಕ್ಯಾಪ್ಚರ್ನ ಮಾಡ್ಕೊತಾ ಇದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ವೈಟ್ ಇರಬೇಕಾಗತ್ತೆ, ಬೆಳಕಿರೋ ಜಾಗದಲ್ಲಿ ಇರಬೇಕಾಗತ್ತೆ, ಮತ್ತು ಐಗೆ ಐಗಾಗಿರ್ಬೋದು, ತಲೆಗೆ ಹ್ಯಾಟ್ ಆಗಿರ್ಬೋದು, ಏನೂ ಹಾಕಿರಬಾರ್ದು. ಕರೆಕ್ಟಾಗಿ ಕ್ಲೀನಾಗಿ ಫೇಸ್ನ ಕೊಡಬೇಕಾಗತ್ತೆ. ನೋಡ್ಬೋದು, ಲೈವ್ ಫೋಟೋ ಈ ಥರ ಕ್ಯಾಪ್ಚರ್ ಮಾಡ್ಕೋಬೇಕಾಗತ್ತೆ. ಲೈವ್ ಫೋಟೋ ಕ್ಯಾಪ್ಚರ್ ಅಂತ ಕೊಟ್ಟಾಗ ಇಲ್ಲಿ ಅಪ್ಡೇಟ್ ಅಂತ ಇದೆ, ಅಪ್ಲೋಡ್ ಅಂತ ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡಿ. ಅಪ್ಲೋಡ್ ಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಈ ಥರ ಅದಿಶೋ ಅಂತ ಕೇಳಿದ್ ಸಕ್ಸಸ್ಫುಲ್ಲಾಗಿ ಸೇವ್ ಆಗುತ್ತೆ. ನೋಡ್ತಾ ಇರಲ್ಲ, ಸೇವ್ ಅಂತ ಕೊಡ್ತಾ ಇದೀನಿ. ಲೈವ್ ಫೋಟೋ ನಮ್ಮದು ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಆಗಿದೆ. ನಿಮ್ಮದು ನೀವು ಕೂಡ ಸೇಮ್ ಇದೇ ರೀತಿ ಮಾಡ್ಬೋದು. ನಿಮ್ಮ ಮೊಬೈಲಲ್ಲಿ ತೊಗೊಂಡು ಕೂಡ ಅಲ್ಲಿ ಸೇವ್ ಆಗಿ ಅಪ್ಡೇಟ್ ಆಗಿರುತ್ತೆ. ನೀವೇನು ಲಾಗೌಟ್ ಮಾಡಿ ಲಾಗಿನ್ ಆಗಬೇಕು ಅಂತ ಅವಶ್ಯಕತೆ ಇದೆಲ್ಲ, ಸೇಮ್ ಮೊಬೈಲಲ್ಲೂ ಕೂಡ ಇದೇ ರೀತಿ ಇರುತ್ತೆ. ಅದಾದಮೇಲೆ ಇಲ್ಲಿ ನೋಡ್ಬೋದು ಫೋಟೋ ಆಗಿದೆ. ಇಲ್ಲಿ ಫೋಟೋ ಕರೆಕ್ಟಾಗಿ ಅಪ್ಲೋಡ್ ಆಗಿಲ್ಲ ಅಂದಾಗ ಈ ಥರ ಬಂದರೆ ಇನ್ನೊಂದು ಸಲ ರೀ ರೀ ಅಂತ ತೊಗೊಳ್ಳಿ. ರೀ ರೀ ಫೋಟೋ ತೊಗೊಂಡಾಗ ಈ ಥರ ಬಂದು ಸೇವ್ ಅಂತ ಬರುತ್ತೆ. ಸೇವ್ ಬಂದಾಗ ಇಲ್ಲಿ ನೋಡ್ಬೋದು, ಸೇವ್ ಮಾಡ್ಕೊತಾ ಇದೀನಿ. ಅಲ್ಲಿ ರೀಕ್ಯಾಪ್ಚರ್ ಅಂತ ಬಂದಾಗ ರೀಕ್ಯಾಪ್ಚರ್ ತೊಗೊಳ್ಳಿ, ಇಲ್ಲಾಂದರೆ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಬರಬೇಕಾಗತ್ತೆ. ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಬಂದಾಗೆ ಸೇವ್ ಆ್ಯಂಡ್ ನೆಕ್ಸ್ಟ್ ಮೇಲೆ ಕೊಟ್ಟರೆ ನೋಡ್ಬೋದು ಇವಾಗ ಸೇವ್ ಆ್ಯಂಡ್ ನೆಕ್ಸ್ಟ್ ಆಯಿತು. ಇವಾಗ ಸೇವ್ ಆಗಿ ನೆಕ್ಸ್ಟ್ ಪೇಜ್ ಬಂದು ಇವಾಗ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಬೇಕಾಗತ್ತೆ. ಡಾಕ್ಯುಮೆಂಟ್ ಅಪ್ಲೋಡು ಇಷ್ಟು ಡಾಕ್ಯುಮೆಂಟ್ ಅಪ್ಲೋಡ್ನ ಮಾಡಬೇಕಾಗತ್ತೆ. ಫಸ್ಟಲ್ಲೇ ನೀವು ಇವೆಲ್ಲ ಡಾಕ್ಯುಮೆಂಟ್ನ ಸೇವ್ ಮಾಡಿ ಇಟ್ಕೊಬೇಕಾಗತ್ತೆ. ನೀವು ಲಾಸ್ಟ್ ಮೂಮೆಂಟಲ್ಲಿ ಸೇವ್ ಮಾಡಿ ಇಟ್ಕೊತೀನಿ ಅಂದರೆ ಆಗೋದಿಲ್ಲ. ಈ ವಿಡಿಯೋ ನೋಡ್ಕೊಂಡು ಫಸ್ಟಾಗಲಿ ಯಾವ್ಯಾವ ಡಾಕ್ಯುಮೆಂಟ್ ಏನೇನು ಸೇವ್ ಮಾಡಿ ಇಟ್ಕೋಬೇಕು ಅನ್ನೋದನ್ನ ಇಲ್ಲಿ ನೋಡ್ಕೋಬೋದಾಗುತ್ತೆ. ಫೋಟೋ ಬಂದು ಜೆ ಪಿ ಜಿ ಫಾರ್ಮೆಟಲ್ಲಿ ಫೋಟೋ, ನಿಮ್ಮ ಫಿಂಗರ್ ಪ್ರಿಂಟು, ಏನು ತಂಬ್ ಇಂಪ್ರೆಷನ್, ಎರಡು ತಂಬ್ ಇಂಪ್ರೆಷನ್ನು ಮತ್ತು ನಿಮ್ಮ ಸಿಗ್ನೇಚರು, ಈ ಮೂರು ಕೂಡ ಜೆ ಪಿ ಜಿ ಫಾರ್ಮೆಟಲ್ಲಿ ಇರಬೇಕಾಗತ್ತೆ. Hundred K B two hundred K B ಒಳಗಡೆ ಇರಬೇಕಾಗತ್ತೆ. ಎಲ್ಲ ಸೇವ್ ಮಾಡಿ ಇಟ್ಕೋಬೇಕಾಗತ್ತೆ. ಇದಾದಮೇಲೆ ನೋಡ್ಬೋದು ನಾನಿಲ್ಲಿ ಸೇವ್ ಅಪ್ಲೋಡ್ನ ಮಾಡ್ಕೊತಾ ಇದ್ದೀನಿ. ಆ ಚೂಸ್ ಫೋಟೋ ಚೂಸ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಸೆಲೆಕ್ಟ್ನ ಮಾಡ್ಕೊಂಡು ಫೈಲ್ನ ಸೆಲೆಕ್ಟ್ನ ಮಾಡ್ಕೊತಾ ಇದ್ದೀನಿ. ಸೆಲೆಕ್ಟ್ನ ಮಾಡಿಕೊಂಡು ಕ್ರಾಪ್ ಮಾಡ್ಕೊಬೇಕಾಗತ್ತೆ. ಈ ಥರ ಸೆಟ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಕೂಡ ಫೋಟೋ, ಸಿಗ್ನೇಚರು, ತಂಬು ಈ ಥರ ಸೆಟ್ ಮಾಡಿಕೊಂಡು ಅಪ್ಲೋಡ್ ಅಂತ ಕೊಟ್ಟರೆ ನಿಮ್ಗೆ ಇಲ್ಲಿ ಅಪ್ಲೋಡ್ ಆಗಿಬಿಡುತ್ತೆ. ಇಲ್ಲಿ ಬ್ಲೂ ಇಂಕಲ್ಲಿ ಇಲ್ಲಿ ತೋರಿಸುತ್ತೆ ನೋಡ್ಬೋದು, ಇಲ್ಲಿ ಕಡೆ ಈ ಥರ ತೋರಿಸುತ್ತೆ. ಅದೇ ರೀತಿ ಕೂಡ ಇಲ್ಲಿ ಕೆಳಗಡೆ ನಿಮ್ಮ S L C marks card S L C marks ಕಾರ್ಡ್ನ ಜ ಈ ಮಿಕ್ಕಿದ ಮೂರು ಕೂಡ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಕ್ಯಾಸ್ಟು, ಇನ್ಕಮ್ಮು ಮತ್ತು ನಿಮ್ಮ S L C marks card, ನಿಮ್ಮ ಆಧಾರ್ ಕಾರ್ಡ್, ಈ ನಾಲ್ಕು ಕೂಡ ಜೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಇರಬೇಕಾಗತ್ತೆ. ಪಿ ಡಿ ಎಫ್ ಫಾರ್ಮೆಟಲ್ಲಿ ತ್ರೀ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕಾಗತ್ತೆ. ಇಷ್ಟು ಕೂಡ ಸೇವ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಅಪ್ಲೋಡ್ ಮಾಡಬೇಕಾದ್ರೆ ನೋಡ್ಬೋದಲ್ಲ, ಚೂಸ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿ, ಚೂಸ್ ಫೈಲ್ ಮೇಲೆ ಕ್ಲಿಕ್ನ ಮಾಡಿಬಿಟ್ಟು ಆ ಫೈಲ್ನ ಚೂಸ್ ಮಾಡ್ಕೊಳ್ಳಿ, ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಫೈಲ್ ಅಂತ ಬರುತ್ತೆ. ಇಲ್ಲಿ ನೋಡ್ಬೋದು ಆ ಫೋಟೋ ಬಂದಿರುತ್ತೆ ಈ ಕಡೆ. ಅಪ್ಲೋಡ್ ಫೈಲ್ ಅಂತ ಬಂದಾಗ ಈ ಕಡೆ ಎಲ್ಲ ಬಂದುಬಿಡುತ್ತೆ. ನೋಡ್ತಾ ಇದ್ದಲ್ಲ, ಈ ಬ್ಲೂ ಇಂಕಲ್ಲಿ ಬಂದಿದ್ದಾದ್ಮೇಲೆ ಕ್ಲಿಕ್ನ ಮಾಡಿಕೊಂಡು ನಿಮಗೆ ಯಾವ ಫೈಲ್ ಅಪ್ಲೋಡ್ ಮಾಡಿದೆ ಅನ್ನೋದನ್ನ ತೋರಿಸ್ಬಿಡುತ್ತೆ. ಮೈನಾಗಿ ಏನು ಫೈಲ್ ಡಾಕ್ಯುಮೆಂಟ್ ಸೇವ್ ಮಾಡ್ಕೊತಿದ್ದಲ್ಲ, ಆ ಸೇವ್ ಮಾಡ್ಕೋಬೇಕಾದ್ರೆ ನೇಮ್ ಏನು ಕೊಟ್ಟಿರ್ತೀರ ಆ ನೇಮ್ನ ಇಲ್ಲಿ ಏನಿರುತ್ತಲ್ಲ, ಟೆಂತ್ ಕ ಸರ್ಟಿಫಿಕೇಟು ಇಲ್ಲ ಸಿಗ್ನೇಚರು, ತಂಬು ಅಂತ ಏನಿರುತ್ತೋ ಅದೇ ನೇಮ್ನೇ ಕೊಟ್ಟರೆ ನಿಮ್ಗೆ ಈಸಿ ಆಗುತ್ತೆ. ಈಸಿಯಾಗಿ ನಿಮಗೆ ಆರಾಮಾಗಿ ಅಪ್ಲೋಡ್ ಕೂಡ ಆಗುತ್ತೆ, ಯಾವುದೇ ತೊಂದರೆ ಆಗಲ್ಲ. ನೇಮು ಅದಕ್ಕೆ ಫೈಲ್ ನೇಮ್ ಏನು ಕೊಡ್ತಿಲ್ಲ ಅದನ್ನು ಹೇಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಕ್ಯಾಪ್ಚರ್ ಕೋಡ್ ಏನು ಕಾಣ್ತಿದ್ದಿಲ್ಲ, ಕ್ಯಾಪ್ಚರ್ ಕೋಡ್ನ ಎಂಟರ್ನ ಮಾಡ್ಕೊಂಡು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ಇಲ್ಲಿ ರಿವ್ಯೂ ಪೇಜ್ ಓಪನ್ ಆಗಿದೆ, ಕ್ಲೋಸ್ ಅಂತ ಕೊಡಿ. ಕ್ಲೋಸ್ ಅಂತ ಕೊಟ್ಟು ಇಲ್ಲಿ ಪ್ರತಿಯೊಂದು ಕೂಡ ರಿವ್ಯೂ ಪೇಜಲ್ಲಿ ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಪ್ರತಿಯೊಂದು ಏನೆಲ್ಲ ಫಿಲ್ ಮಾಡಿರ್ತೀರ ಪ್ರತಿಯೊಂದು ಡೀಟೇಲ್ಸ್ ಕೂಡ ಇದರಲ್ಲಿರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಆಗಿ ಪ್ರತಿಯೊಂದು ಕ್ಯಾಂಡಿಡೇಟ್ ಪರ್ಸ್ನಲ್ ಡೀಟೇಲಲ್ಲಿ ನೀವೇನು ಫಿಲ್ ಮಾಡಿದ್ದೀರ ಡೀಟೇಲ್ ಎಲ್ಲ ಕರೆಕ್ಟಾಗಿ ಒಂದ್ಸಲ ವೆರಿಫೈನ ಮಾಡ್ಕೊಳ್ಳಿ. ಕರೆಕ್ಟಾಗಿದೆಯಲ್ಲೋ ನೋಡ್ಕೊಳ್ಳಿ, ಒಂದ್ಸಲಿ ಚೆಕ್ ಮಾಡಿಕೊಂಡು. ಇಲ್ಲಿ ಲಾಸ್ಟಲ್ಲಿ ಚೆಕ್ ಇದು ಏನು ಚೆಕ್ ಬಾಕ್ಸ್ ಒಂದು ನೋಡ್ತಾ ಇರಲ್ಲ, I have verified ಅಂತ ಅಂದ್ಬಿಟ್ಟು ಪರ್ಸ್ನಲ್ ಡೀಟೇಲ್ ಅಂತ ಅಂದ್ಬಿಟ್ಟು ಆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಎಲ್ಲ ಪ್ರತಿಯೊಂದು ಕೂಡ ಕರೆಕ್ಟಾಗಿದೆ ಅಂದಾಗ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ ಆದಮೇಲೆ ನೆಕ್ಸ್ಟ್ ಕೆಳಗಡೆ ಬಂದರೆ ಕೆಳಗಡೆ ನೆಕ್ಸ್ಟಲ್ಲಿ ಇಲ್ಲಿ ನೋಡ್ಬೋದು ನೀವು ಏನು ಎಕ್ಸಾಮ್ ಸೆಂಟರ್ ಆಗಿರ್ಬೋದು, ಫ್ಯಾಮಿಲಿ ಡೀಟೇಲ್ಸ್ ಏನು ಕೊಟ್ಟಿದೆ ತಂದೆ ತಾಯಿದು ಪ್ರತಿಯೊಂದು ಇಲ್ಲಿ ನೋಡ್ಬೋದು. ಅದು ಎಲ್ಲ ಕರೆಕ್ಟಾಗಿದೆ ಅಂತಂದಾಗ ಆ ಚೆಕ್ ಬಾಕ್ಸ್ ಏನು ನೋಡಿ ಇದೆಲ್ಲ check box I have verified hall examination city ಅಂತ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಬಂದರೆ ಇಲ್ಲಿ ಟೆಂತ್ ಮತ್ತು ಟ್ವೆಲ್ತ್ ಸ್ಟ್ಯಾಂಡರ್ಡ್ದು ಏನೆಲ್ಲ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿದೆಲ್ಲ ಅದೆಲ್ಲ ಡೀಟೇಲ್ಸ್ ಎಲ್ಲ ವೆರಿಫೈ ಮಾಡ್ಕೊಳ್ಳಿ. ಕರೆಕ್ಟಾಗಿ ಸ್ಕೂಲ್ ನೇಮ್ ಆಗಿರ್ಬೋದು, ಪರ್ಸೆಂಟೇಜ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಕರೆಕ್ಟಾಗಿ ಕೊಟ್ಟಿದ್ದೀರಲ್ಲ ಅನ್ನುವಂಥ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ವೆರಿಫೈನ ಮಾಡ್ಕೊಳ್ಳಿ. ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಕೆಳಗಡೆ ಬಂದರೆ ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಅಡಿಷ್ನಲ್ ಡೀಟೇಲ್ಸ್ ಆಗಿರ್ಬೋದು, ಪೇರೆಂಟ್ಸ್ ಪರ್ಮನೆಂಟು ಡೀಟೇಲ್ಸ್ ಆಗಿರ್ಬೋದು, ಪರ್ಮನೆಂಟು ಪ್ರೆಸೆಂಟು ಮತ್ತು ಎಕ್ಸ್ಟ್ರಾ ಡೀಟೇಲ್ಸ್ ಎಲ್ಲ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಕರೆಕ್ಟಾಗಿದೆ ಅಂದರೆ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ನ ಮಾಡಿ. ಇದಾದಮೇಲೆ ಕೆಳಗಡೆ ಬಂದರೆ guardian extra emergency mobile number, contact number, email I D, ನಿಮ್ಮ ಫೋಟೋ, ಸಿಗ್ನೇಚರು, ತಂಬು ಮತ್ತು ನೀವೇನೆಲ್ಲ ಅಪ್ಲೋಡ್ ಮಾಡಿದ್ದೀರಲ್ಲ certificate, caste certificate, S L C marks card, tenth certificate ಪ್ರತಿಯೊಂದು ಕೂಡ ಇದೆಲ್ಲ ವೆರಿಫೈ ಮಾಡ್ಕೊಳ್ಳಿ. ಆಧಾರ್ ಕಾರ್ಡ್ ಲಾಸ್ಟಲ್ಲಿ ಪ್ರತಿಯೊಂದು ಮತ್ತು ನಿಮ್ಮ ಫೋಟೋ ಲಾಸ್ಟ್ ಲೈವ್ ಫೋಟೋ ಪ್ರತಿಯೊಂದು ಕರೆಕ್ಟಾಗಿದೆ ಅಂತಂದಾಗ ಲಾಸ್ಟಲ್ಲಿ ಇದೆಲ್ಲ ವೆರಿಫೈ ಮಾಡ್ಕೊಂಡು ಚೆಕ್ ಬಾಕ್ಸ್ ಇದೆಯಲ್ಲ ಅಗ್ರಿ ಅಂತ ಅಗ್ರಿ ಮೇಲೆ ಕ್ಲಿಕ್ನ ಮಾಡಿ ಸಬ್ಮಿಟ್ ಅಂತ ಕೊಟ್ಟರೆ ಫೈನಲ್ ಸಬ್ಮಿಟ್ ಅಂತ ಕೊಟ್ಟರೆ ಸಬ್ಮಿಟ್ ಆಗುತ್ತೆ. ನೋಡ್ಬೋದು ಇವಾಗ ಕಂಪ್ಲೀಟ್ ಆಗಿದೆ. ಅಪ್ಲಿಕೇಶನ್ ಫಾರ್ಮ್ ಕೂಡ ಕಂಪ್ಲೀಟೆಡ್ ಆಗಿದೆ. ಇವಾಗ ನೆಕ್ಸ್ಟ್ ಇರೋದು ಫೀಸ್ ಪೇಮೆಂಟ್ ಒಂದೇ ಬ್ಯಾಲೆನ್ಸ್ ಇರೋದು. ಇವಾಗ ನೆಕ್ಸ್ಟ್ ಕೆಳಗಡೆ ಬಂದರೆ ಇಲ್ಲಿ ಇಲ್ಲಿ ನೋಡ್ಬೋದು ಎಡಿಟಿಂಗು ಹೋಗ್ಬೋದು, ಇಲ್ಲಾಂದರೆ ಇಲ್ಲಿ ಇಮೇಲ್ I D verify ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ಇಮೇಲ್ ವೆರಿಫೈ ಮಾಡ್ಕೋಬೇಕಾಗತ್ತೆ. ಇಮೇಲ್ ಯಾವುದು ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನೀವೇನು ಮೊಬೈಲ್ ನಂಬರ್ ಕೊಟ್ಟಿದ್ದೀರಲ್ಲ, ಸಾರಿ ಇಮೇಲ್ I D ಕೊಟ್ಟಿದ್ದೀರಲ್ಲ, ಅದಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳೋ ಟೈಮಲ್ಲಿ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದು ವೆರಿಫೈ ಆಗುತ್ತೆ. ಇಮೇಲ್ I ಡಿಗೆ ಇವಾಗ ಚೆಕ್ ಬಾಕ್ಸ್ ಕ್ಲಿಕ್ನ ಮಾಡಿ submit get O T P ಅಂತ ಕೊಟ್ಟರೆ ನಿಮಗೆ ಆ ಇಮೇಲ್ I ಡಿಗೆ ಒ ಟಿ ಪಿ ಬಂದಿರುತ್ತೆ ಫಸ್ಟಲ್ಲೇ ರಿಜಿಸ್ಟರ್ ಮಾಡಿರೋಂಥ ಇಮೇಲ್ I ಡಿಗೆ. ಅದಾದಮೇಲೆ ಬಂದಂಥ O T P six numbers ಅಂತ ಒ ಟಿ ಪಿನ ಇಲ್ಲಿ ಎಂಟರ್ನ ಮಾಡ್ಕೋಬೇಕಾಗತ್ತೆ. ಎಂಟರ್ ಮಾಡ್ಕೊಂಡು ವೆರಿಫೈ ಅಂತಿದ್ದಿಲ್ಲ, ವೆರಿಫೈ ಮೇಲೆ ಕ್ಲಿಕ್ನ ಮಾಡಿ ವೆರಿಫೈ ಆಗುತ್ತೆ. ನೋಡ್ಬೋದು ಸಕ್ಸಸ್ಫುಲ್ಲಾಗಿ ಇಮೇಲ್ I D verified ಆಗಿದೆ. ಓಕೆ ಅಂತ ಕೊಟ್ಟು ಓಕೆ ಅಂತ ಕೊಟ್ಟು ಸೊ ನೆಕ್ಸ್ಟ್ ಪೇಜಲ್ಲಿ ಮೇನ್ ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು ಮೊಬೈಲ್ ನಂಬರ್ ಮತ್ತು ಇಮೇಲ್ I D verify ಆಗಿದೆ, ನಿಮ್ಮ ಲೆಫ್ಟ್ ಸೈಡಲ್ಲಿ ನೋಡ್ಬೋದು. ಇವಾಗ ಕೆಳಗಡೆ ಪೇ ಎಕ್ಸಾಮಿನೇಷನ್ ಫೀಸ್ ಅಂತ ನೋಡ್ತಾ ಇರಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ತೌಸಂಡ್ ರುಪೀಸು ನಿಮ್ಮ ಕ್ಯಾಸ್ಟ್ ಮೇಲೆ ಕ್ಯಾಟಗರಿ ಮೇಲೆ ಹೋಗುತ್ತೆ ಅದು. ಇವಾಗ ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಓದ್ಬೋದು ಇಲ್ಲಿ ಆನ್ಲೈನ್ ಪೇಮೆಂಟ್ ಅಂತ ಸೆಲೆಕ್ಟ್ನ ಮಾಡಿಕೊಂಡು ಅದಾದಮೇಲೆ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದು ಇಶ್ಯೂ ಅಂತ ಕೇಳುತ್ತೆ, ಎಸ್ ಅಂತ ಕೊಡಬೇಕಾಗತ್ತೆ. ಎಸ್ ಅಂತ ಕೊಟ್ಮೇಲೆ ನೆಕ್ಸ್ಟ್ ಪೇಜ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಕೂಡ ನೀವು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ ಯಾವ ಮೆಥಡಲ್ಲಿ ಕಟ್ತೀರಾ, ಯಾವ ಬ್ಯಾಂಕಿಂದ ಕಟ್ತೀರಾ ಅಂತ ಅಂದ್ಬಿಟ್ಟು. ಇಲ್ಲಿ ಎಕ್ಸಾಮಿನೇಷನ್ ಫೀಸ್ ಪೇಮೆಂಟ್ ಅಂತ ಅಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ನ ಮಾಡ್ಕೊಳ್ಳಿ. Canara bank, H D F ಸಿನ, I C ಸಿನ, ಯೂನಿಯನ್ ಬ್ಯಾಂಕು ಇಲ್ಲ ಎಸ್ ಬಿ ಐ ಅಂತ. ನಾನು ಎಸ್ ಬಿ ಐ ಅಂತ ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಕೆಳಗಡೆ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಇದೆ ಕೆಳಗಡೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಫಸ್ಟು ಸೆಲೆಕ್ಟ್ನ ಮಾಡ್ಕೋಬೇಕಾಗತ್ತೆ, ಯಾವ ಇದು ಅಂತ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಅದಾದಮೇಲೆ ಪ್ರೊಸೀಡ್ ಫಾರ್ ಪೇಮೆಂಟ್ ಅಂತ ಕ್ಲಿಕ್ನ ಮಾಡಿ. ಕ್ಲಿಕ್ ಆಗಿದ ತಕ್ಷಣ ನೆಕ್ಸ್ಟ್ ಆಪ್ಷನ್ ಈ ಥರ ಓಪನ್ ಆಗುತ್ತೆ. ಇಲ್ಲಿ net banking, credit card payment ಮಾಡ್ತೀನಿ ಅನ್ನೋದನ್ನ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಯು ಪಿ ಐಯಿಂದ ಮಾಡೋ ಆಪ್ಷನ್ ಓಪನ್ ಆಗಿಲ್ಲ, ಇಲ್ಲಿ ನೆಟ್ ಬ್ಯಾಂಕಿಂಗ್ ಓನ್ಲಿ ತೊಗೊಬೇಕಾಗತ್ತೆ. ನಾನು ನೆಟ್ ಬ್ಯಾಂಕಿಂಗ್ ತೊಗೊತಾರೆ, ನಿಮ್ಮ ಆಪ್ಷನ್ನು ಕ್ರೆಡಿಟ್ ಕಾರ್ಡ್ ಬೇಕಾದ್ರೆ ಕ್ರೆಡಿಟ್ ಕಾರ್ಡಿಂದ ನೀವು ಯೂಸ್ ಮಾಡ್ಕೊಂಡು ಮಾಡ್ಕೋಬೋದಾಗಿದೆ. ನೆಟ್ ಬ್ಯಾಂಕಿಂಗ್ ಮಾಡಿದ ತಕ್ಷಣ ನನಗೆ ಈ ಥರ ಪೇಜ್ ಓಪನ್ ಆಗಿದೆ. ಇಲ್ಲಿ ನೆಟ್ ಬ್ಯಾಂಕಿಂಗ್ ಆಪ್ಷನ್ ಈ ಥರ ಬಂದಿದೆಯಲ್ಲ, ನೀವು ಈ ಥರ ಯೂಸರ್ I D ಮತ್ತು ಪಾಸ್ವರ್ಡ್ನ ಹಾಕ್ಕೋಬೇಕಾಗತ್ತೆ. ನಿಮ್ಮ ಹತ್ರ ಏನಾದರೂ ಇಲ್ಲ ಅಂದಾಗ ನೀವು ಯಾರ ಹತ್ರ ಹೆಲ್ಪ್ ತೊಗೋಬೇಕಿಲ್ಲ ಅಂದರೆ ನೀವು ಏನಾದರೂ ಆನ್ಲೈನ್ ಸೈಬರ್ ಸೆಂಟ್ರಿಗೆ ಹೋಗಿ ಕೇಳಿದ್ರು ಕೂಡ ಅವ್ರು ಮಾಡಿಕೊಡ್ತಾರೆ. ಈ ಥರ ಪೇಮೆಂಟ್ ಮಾಡಬೇಕು, ಲಾಗಿನ್ ಆಗಿ ಪೇಮೆಂಟ್ ಮಾಡಿಕೊಡಿ ಅಂದರೆ ಲಾಗಿನ್ ಆಗಿ ಪೇಮೆಂಟ್ ಕೂಡ ಮಾಡಿಕೊಡ್ತಾರೆ. ನೋಡೋದಲ್ಲ, ಈ ಥರ ಅಪ್ಲೈನ ಪೇಮೆಂಟ್ನ ಸೆಲೆಕ್ಟ್ನ ಮಾಡ್ಕೊಳ್ಳಿ. ಇಲ್ಲಿ ಯೂಸರ್ I D ಮತ್ತು ಪಾಸ್ವರ್ಡ್ನ ಹಾಕ್ಕೊಂಡು ನೆಕ್ಸ್ಟ್ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ನ ಮಾಡ್ಕೋಬೇಕಾಗತ್ತೆ. ಲಾಗಿನ್ ಮೇಲೆ ಕ್ಲಿಕ್ನ ಮಾಡಿ ಇಲ್ಲಿ ಅಮೌಂಟ್ ಎಲ್ಲ ತೋರಿಸುತ್ತೆ, ಅಮೌಂಟ್ ಎಲ್ಲ ಹಾಕ್ಕೋಬೇಕಾಗತ್ತೆ. ಹಾಕೊ ಹಾಕ್ಕೊಳೋದೇನಿಲ್ಲ, ಎಲ್ಲ ತೋರಿಸುತ್ತೆ. ಅದಾದಮೇಲೆ ಕನ್ಫರ್ಮೇಷನ್ ಅಂತ ಕೊಟ್ಟಾಗ ಇಲ್ಲಿ ನೆಕ್ಸ್ಟ್ ಇಲ್ಲಿ ಈ ಥರ ತೋರಿಸುತ್ತೆ. ಇಲ್ಲಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಅವ್ರಿಗೆ ಏನು number user I D number ಹಾಕ್ಕೊಂಡಿರ್ತಾರಲ್ಲ ಲಾಗಿನ್ಗೆ, ಅವ್ರಿಗೊಂದು ಒ ಟಿ ಪಿ ಹೋಗಿರುತ್ತೆ. I security password, ಆ ಒ ಟಿ ಪಿ ಹಾಕಿದ್ರೆ ಮಾತ್ರ ಆಗುತ್ತೆ. ಕನ್ಫರ್ಮ್ ಒ ಟಿ ಪಿನ ಹಾಕ್ಕೊಂಡು ಕನ್ಫರ್ಮೇಷನ್ ಅಂತ ಕೊಟ್ಟಾಗ ಡೀಟೇಲ್ ಪೇಮೆಂಟ್ ಸಕ್ಸಸ್ಫುಲ್ ಆಗಿ ಕಟ್ ಆಗುತ್ತೆ. ಅವ್ರ ಬ್ಯಾಂಕಿಂದ ಅಮೌಂಟು ಕಟ್ ಆಗುತ್ತೆ. ಅವ್ರಿಗೆ ಎಷ್ಟು ಅಮೌಂಟು ಅಂತ ಇದೆಯಲ್ಲ ಆ ಅಮೌಂಟು ಅಲ್ಲಿ ಕಟ್ ಆಗುತ್ತೆ. ನೋಡೋದಲ್ಲ, ಸಕ್ಸಸ್ಫುಲ್ ಆಗಿ ಆಗಿದೆ ಪೇಮೆಂಟ್. ಇಲ್ಲಿ ಕ್ಲಿಕ್ here ಅಂತ ಇದೆಯಲ್ಲ ಆಪ್ಷನ್ನು, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಮೇನ್ ಪೇಜಿಗೆ ಬರುತ್ತೆ. ನೋಡೋದಲ್ಲ ಯಾವ ರೀತಿ ಪೇಮೆಂಟ್ ಮಾಡೋದು ಹೇಗೆ ಅಂತ ಅನ್ನೋದ್ಬಿಟ್ಟು. ಅದಾದಮೇಲೆ ನೋಡೋದಲ್ಲ, ಇಲ್ಲಿ ರಿಜಿಸ್ಟ್ರೇಷನು ಕಂಪ್ಲೀಟ್ ಆಗಿದೆ, ಅಪ್ಲಿಕೇಶನ್ ಫಾರ್ಮು ಕೂಡ ಕಂಪ್ಲೀಟ್ ಆಗಿದೆ, ನಿಮ್ಮ ಪೇಮೆಂಟ್ ಕೂಡ ಕಂಪ್ಲೀಟ್ ಆಗಿದೆ. ಡೌನ್ಲೋಡ್ ಇದೆ ಕನ್ಫರ್ಮೇಷನ್ ಪೇಜ್ ಅಂತ ಇದೆಯಲ್ಲ ಇಲ್ಲಿ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಕನ್ಫರ್ಮೇಷನ್ ಪೇಜ್ ಕೂಡ ಡೌನ್ಲೋಡ್ ಆಗುತ್ತೆ. ನೋಡೋದಲ್ಲ, ನೋಡಿ ಈ ಥರ ಓಪನ್ ಆಗಿದೆ. ಇಲ್ಲಿ ಡೀಟೇಲ್ಸ್ ಎಲ್ಲ ನೋಡ್ಬೋದು. ನಿಮ್ಮ ಕನ್ಫರ್ಮೇಷನ್ ಪೇಜಿನ ಒಂದು ಸಾಫ್ಟ್ ಕಾಪಿನ ನೀವು ತೆಗೆದಿಟ್ಕೋಬೋದು, ಇಲ್ಲ ಡೌನ್ಲೋಡ್ ಮಾಡಿ ಇಟ್ಕೋಬೋದು, ಮೊಬೈಲಲ್ಲಿ ಸೇವ್ ಮಾಡಿ ಇಟ್ಕೋಬೋದು, ಇಲ್ಲ ಯೂಸರ್ I D password ಇದ್ದರೂ ಕೂಡ ನೀವು ನೋಡ್ಬೋದು. ನೋಡೋದಲ್ಲ ಯಾವ ರೀತಿ ಅಪ್ಲೈ ಮಾಡೋದು ಹೇಗೆ ಅನ್ನೋದನ್ನ ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಆಗಿ ಲೈವಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಇದನ್ನು ನೋಡ್ಕೊಂಡು ನೀವು ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ. ಒಂದ್ಸಲ ಈ ವಿಡಿಯೋ ನೋಡ್ಕೊಂಡು ಅಪ್ಲೈ ಮಾಡಿಕೊಂಡ್ರೆ ನಿಮ್ಗೆ ಯಾವುದೇ ಆದಂಥ ಮಿಸ್ಟೇಕ್ ಆಗದೆ ನೀವು ಅಪ್ಲಿಕೇಶನ್ನ ಹಾಕ್ಬೋದಾಗುತ್ತೆ. ಇಲ್ಲಿ ಡೌನ್ಲೋಡ್ ಅಂತ ಇದೆಯಲ್ಲ ಮೇಲ್ಗಡೆ, ಡೌನ್ಲೋಡ್ ಮೇಲೆ ಮಾ ಇಟ್ ಕ್ಲಿಕ್ನ ಮಾಡಿಕೊಂಡ್ರೆ ಆ ಸಾಫ್ಟ್ ಕಾಪೀಸ್ ನಿಮಗೆ ಡೌನ್ಲೋಡ್ ಆಗಿ ನಿಮ್ಮ ಮೊಬೈಲಲ್ಲಿ ಸೇವ್ ಆಗುತ್ತೆ. ಒಂದು ಪ್ರಿಂಟ್ಔಟ್ ಕೂಡ ನೀವು ತೆಗೆದಿಟ್ಕೋಬೋದು ಯಾವಾಗ ಬೇಕೋ ಅವಾಗ. ನೋಡೋದಲ್ಲ ಯಾವ ರೀತಿ ನೀಟ್ ಅಪ್ಲಿಕೇಶನ್ನ ಫಿಲ್ ಮಾಡೋದು ಹೇಗೆ, ಫಸ್ಟಿಂದ ಅಂದರೆ ರಿಜಿಸ್ಟ್ರೇಷನ್ ಮಾಡೋದ್ರಿಂದ ಹಿಡಿದು ಸಬ್ಮಿಟ್ ಮಾಡೋವರೆಗೂ ಪ್ರತಿಯೊಂದು ಸ್ಟೆಪ್ಪು ಕೂಡ ನಿಮಗೆ ಲೈವಲ್ಲಿ ತಿಳಿಸ್ಕೊಟ್ಟಿನಿ. ಎಲ್ಲೂ ಮಿಸ್ಟೇಕ್ ಇಲ್ಲದೆ ಇದು ನೋಡಿಕೊಂಡು ಅಪ್ಲೈನ ಮಾಡ್ಕೋಬರುತ್ತೆ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಯೂಸ್ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ.